ಟೋಟಲ್ ನಮ್ಮದಲ್ಲಿ ಇಪ್ಪತ್ತು ಗಾಡಿಗಳಿವೆ.
ಇಪ್ಪತ್ತು ಅಂದ್ರೆ ಆನ್ ರೋಡಲ್ಲಿ?
ಹಾಂ, ಆನ್ ರೋಡಲ್ಲಿ ಅಂದರೆ ಆನ್ ರೋಡಲ್ಲಿ ನಾಲ್ಕು, ಆನ್ ರೋಡಲ್ಲಿ ಹದಿನೆಂಟು ಗಾಡಿ ಇದೆ.
ಓ
ಆಲ್ಮೋಸ್ಟ್ ಎಲ್ಲ ಇಷ್ಟು ದಿನ ಆದರೂ ಟೈಮಿಂಗ್ಕಿಂತ ಮೊದಲೇ ಹೋಗಿದ್ದೀವಿ ಬಿಟ್ಟರೆ ನಮ್ಮ ಕಂಪ್ನಿಯಲ್ಲಿ ಹೈಯೆಸ್ಟ್ ಇರೋದು ಭಾರತ್ ಬೆಂಜು.
ಓಕೆ,
ಇವಾಗ ಸದ್ಯ ಆರು ಆರು ಮಾತ್ರ ಟಾಟಾ ಗಾಡಿ ಇದೆ.
ಆರು.
ಇವಾಗ ಬರೋದು ಪುನಃ ಭಾರತ್ ಬೆಂಜೆ ಬರ್ತಾ ಇದೆ.
ಇವತ್ತು ಫುಲ್ ಆಗಿದೆ ಬಸ್ಸು?
ಐವತ್ತು ಫುಲ್ ಇದೆ. ಇದು ರೆಗ್ಯುಲರ್ ಫುಲ್ ಓಡುತ್ತೆ.
ಓಕೆ, ರೆಗ್ಯುಲರ್ ಫುಲ್ ಇರುತ್ತೆ.
ಇದು ರೆಗ್ಯುಲರ್ ಫುಲ್ ಓಡುತ್ತೆ. ಕಾರವಾರ ಫುಲ್ ಓಡುತ್ತೆ.
ಓಕೆ, ಆ ಥರ.
ಸಾಧಾರಣ ಎಲ್ಲ ಲೈನು ಸ್ಟ್ಯಾಂಡರ್ಡ್ ಓಡ್ತಿದೆ.
ನೋಡುವ ಅಂತಗೋಸ್ಕರ ಈ ಗಾಡಿ ಟಾಟಾ ತಗೊಂಡಿರೋದು.
ಓಕೆ ಓಕೆ.
ಕ್ಲಿಕ್ ಆಗಿದೆ. ಆಲ್ಮೋಸ್ಟ್ ನಮ್ಮ ಓನರ್ಗಳು ಚಾಯ್ಸ್ ಮಾಡೋದೇ ಭಾರತ್ ಬೆಂಜ್. ನಮ್ಮ ಮೊದಲಿಂದನೂ ನಮ್ಮ ಕಂಪ್ನಿಯಲ್ಲಿ ಲಾರಿಗಳು ಬೇಜಾನಿವೆ. ಮತ್ತು ಮೇಂಟೆನೆನ್ಸ್ ಓನರ್ ಆದರೂ ಗಾಡಿಗಳನ್ನು ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ಏನೇ ಪ್ರಾಬ್ಲಮ್ ಕುಂದು ಕೊರತೆ ಬರ್ದಿದೆ ನೋಡ್ಕೊಂತಿದ್ದಾರೆ. ಹಾಗಾಗಿ ಒಳ್ಳೆ ಕ್ಲಿಕ್ ಆಗ್ತಾ ಬಂತು.
ಬ್ಲ್ಯಾಕ್ ಬಸ್ಸಲ್ಲಿ ಸ್ವಲ್ಪ ಇಂಟೀರಿಯರ್ ಸ್ವಲ್ಪ ಚೇಂಜ್ ಇದೆ ಅಲ್ವಾ?
ಇದರಲ್ಲಿ ಸ್ವಲ್ಪ ಹೈಜಿನಿಕ್ ಆಗಿದೆ.
ಓಕೆ, ಹೈಜಿನಿಕ್ ಆಗಿದೆ. ಇವಾಗ ದಾರಿ ಮಧ್ಯದಲ್ಲಿ ಎಲ್ಲಾದ್ರೂ ಪ್ಯಾಸೆಂಜರ್ ಡ್ರಾಪ್ ಮಾಡ್ಬೇಕಂದ್ರೆ ಮಾಡ್ತೀರಾ?
ಹಾಂ, ಮಾಡ್ತೀವಿ.
ಎಲ್ಲಿ ಹೇಳ್ತಾರೆ ಅಲ್ಲಿ ಮಾಡ್ತೀರಾ?
ಎಲ್ಲಿ ಹೇಳ್ತಾರೆ ಮಾಡ್ತೀವಿ.
ಈ ಬ್ಲ್ಯಾಕ್ ಕಲರ್ ಗಾಡಿ ಇರೋದು ವರದ ಲೈನ್ಸ್ ಅಲ್ಲಿ ಇದೊಂದೇ ಗಾಡಿ ಅಲ್ವಾ?
ಇದು ಒಂದೇ ಗಾಡಿ. ಮೆಜೆಸ್ಟಿಕ್ಕಿಂದ M G road, M G ರೋಡಿಂದ outer ring road, tin factory, K R Puram, outer ring ರೋಡಲ್ಲಿ ಸಿಲ್ಕ್ ಬೋರ್ಡ್ ಒಂದು ಹೊರಗೆ ಬಿದ್ದು.
ವರದ ಲೈನ್ಸ್ ಬರ್ಲಿಕ್ಕಿನ್ನ ಮೊದ್ಲು ಯಾವ ಕಂಪ್ನಿಯಲ್ಲಿ ಡ್ಯೂಟಿ ಮಾಡ್ತಿದ್ದೀರಾ?
ನಾವು ಮೊದಲು ವರದ ಲೈನ್ಸ್ ಬರೋಕ್ಕಿಂತ ಮೊದಲು ಶ್ರೀಕುಮಾರದಲ್ಲಿದ್ದೆ.
ಶ್ರೀಕುಮಾರ್.
ಕ್ಯಾಬಿನಿಗೆ ಬರಬೇಕು, ಕ್ಯಾಬಿನಿಗೆ ಬರಬೇಕು.
ಓಕೆ, ಕ್ಯಾಬಿನಿಗೆ ಬರಬೇಕು. ಇದು ಬಯೋ ಅಲ್ವಾ?
ಇದು ಬಯೋ ವಾಶ್ರೂಮ್. ಇದು
ಓಕೆ, ಅಂದ್ರೆ ಇವಾಗ ನಿಮ್ಮ ಏನಾದರೂ ಕ್ಲೀನ್ ಮಾಡಬೇಕು ಆ ಥರ ಏನಿಲ್ಲ ನಿಮಗೆ?
ಕ್ಲೀನ್ ಮಾಡಬೇಕಂದ್ರೆ ಇಲ್ಲ, ಅದು ಬಟನ್ ಪ್ರೆಸ್ ಇದೆ. ಈ ಬಟನ್ ಪ್ರೆಸ್ ಮಾತ್ರ ಇದೆ.
ಯಾವ್ದಾರ ಕಂಪ್ನಿಲಿ ಎಕ್ಸ್ಪೀರಿಯನ್ಸ್ ಆಗಿರಬೇಕು. ನಮ್ಮ ಮ್ಯಾನೇಜರ್ ಓನರ್ಗಳು ಆ ಕಂಪ್ನಿಗೆ ಫೋನ್ ಮಾಡಿ ಕೇಳ್ತಾರೆ, ಇಲ್ಲ ಅವ್ರು ನೋಡಿರ್ಬೇಕು ಇಂಥ ಕಂಪ್ನಿ ಡ್ಯೂಟಿ ಮಾಡ್ತಿದ್ದ.
ಓಕೆ ಫ್ರೆಂಡ್ಸ್, ಇವಾಗ ನಮ್ಮ ಜೊತೆ ಇದ್ದಾರೆ ಪರಮೇಶ್ವರ್ ಸರ್ ಇದ್ದಾರೆ. Welcome sir. Varada line start ಆಗಿ ಎಷ್ಟು ವರ್ಷ ಆಯ್ತು?
ವರದಲ್ಲಿ ಸ್ಟಾರ್ಟ್ ಆಗಿ ಒಂದು ವರ್ಷ ಆಯಿತು.
ಅಂದ್ರೆ ಎಷ್ಟು ಲೈನ್ ಮಾಡಿದ್ದಾರೆ ಇವಾಗ?
ಟೋಟಲ್ ನಮ್ಮದಲ್ಲಿ ಇಪ್ಪತ್ತು ಗಾಡಿಗಳಿವೆ.
ಇಪ್ಪತ್ತು ಅಂದ್ರೆ ಆನ್ ರೋಡಲ್ಲಿ?
ಹಾಂ, ಆನ್ ರೋಡಲ್ಲಿ ಅಂದರೆ ಆನ್ ರೋಡಲ್ಲಿ ನಾಲ್ಕು, ಆನ್ ರೋಡಲ್ಲಿ ಹದಿನೆಂಟು ಗಾಡಿ ಇದೆ.
ಓ ಓಕೆ ಓಕೆ
ಹದಿನೆಂಟು ಗಾಡಿ ಓಡಾಡ್ತಿದೆ. ಕಾರವಾರದಿಂದ ಇದೆ,
ಓಕೆ
ಎಲ್ಲಿ ಉಡುಪಿಯಿಂದ ಇದೆ, ಮಂತ್ರಾಲಯ ಓಡ್ತಾ ಉಂಟು, ಕುಂದಾಪುರದಿಂದ ಸರ್ವಿಸ್ ಹೊಸ ಇದೆ, ಮಲ್ಲಾಪುರ ಮೊನ್ನೆ ಇಷ್ಟೇ ಸ್ಟಾರ್ಟ್ ಮಾಡಿದ್ದಾರೆ ಹೊಸ ಲೈನು.
ಓಕೆ. ಕೋಸ್ಟಲ್ ಏರಿಯಾದಲ್ಲಿ ಅಷ್ಟೇ ಇದೆ, ಇನ್ನು ಬೇರೆ ಕಡೆನೂ ಇದೆಯಾ?
ಬೇರೆ ಕಡೆನೂ ಇದೆ.
ಅಂದ್ರೆ ಎಲ್ಲೆಲ್ಲಿ ಸ್ವಲ್ಪ ಹೇಳ್ಬೋದು ಯಾವ್ಯಾವ ಲೈನ್ ಇದೆ ಅಂತ?
ಹಾಂ, ಮಂತ್ರಾಲಯ ಓಡಾಡುತ್ತೆ, ಬೆಂಗಳೂರು ಟು ಮಂತ್ರಾಲಯ ಓಡಾಡುತ್ತೆ. ದಕ್ಷಿಣ ಕನ್ನಡದಲ್ಲಿ ಇದೆ ಗಾಡಿ.
ಓಕೆ ಓಕೆ
ಉಡುಪಿ ಟು ಕುಂದಾಪುರ, ಉಡುಪಿಯಿಂದ ಬೆಂಗಳೂರು ಓಡಾಡುತ್ತೆ, ಕುಂದಾಪುರದಿಂದ ಬೆಂಗಳೂರು ಸ್ಟಾರ್ಟ್ ಮಾಡ್ತಾರೆ. ಇನ್ನೊಂದು ಸದ್ಯ ಸದ್ಯದಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಗಾಡಿಗಳನ್ನು.
ಓಕೆ ಓಕೆ.
ಇನ್ನು ಫ್ಯೂಚರಲ್ಲಿ ಎಷ್ಟು ಗಾಡಿ ಬರ್ಲಿಕ್ಕಿದೆ ಇವಾಗ ರೆಡಿ ಆಗ್ತಿರೋದು?
ರೆಡಿ ಆಗುತ್ತಿರೋದು ಇನ್ನೂ ನಾಲ್ಕು ಗಾಡಿ ರೆಡಿ ಆಗ್ತಿದೆ.
ನಾಲ್ಕು.
ನಾಲ್ಕು ಗಾಡಿ ರೆಡಿ ಆಗ್ತಿದೆ.
ಅದು ಸಹ ದಾಮೋದರ್ ಬಾಡಿನೇ ಅಲ್ವಾ?
ಹಾಂ, ದಾಮೋದರ ಗಾಡಿನೇ
ಓಕೆ, ಇದು ಸಹ ದಾಮೋದರ್ ಬಾಡಿನೇ ಅಲ್ವಾ?
ಇದಿದೆ, ದಾಮೋದರ ಗಾಡಿ.
ಓಡಿಸ್ಲಿಕ್ಕೆಲ್ಲ ಹೇಗೆ?
ಓಡಿಸ್ಲಿಕ್ಕೆ ಚೆನ್ನಾಗಾಗತ್ತೆ ಎಲ್ಲ ಗಾಡಿನೂ. ನಮ್ಮ ಕಡೆಯಲ್ಲಿ ನಮ್ಮ ಕಂಪ್ನಿಯಲ್ಲಿ ಹೈಯೆಸ್ಟ್ ಇರೋದು ಭಾರತ್ ಬೆಂಜು.
ಓಕೆ.
ಇವಾಗ ಸದ್ಯ ಆರು ಆರು ಮಾತ್ರ ಟಾಟಾ ಗಾಡಿ ಇದೆ.
ಆರು.
ಇವಾಗ ಬರೋದು ಕೂಡ ಭಾರತ್ ಬೆಂಜೆ ಬರ್ತಾ ಇದೆ, ಮತ್ತು ಭಾರತ್ ಬೆಂಜೆ ಬರ್ತಾ ಇದೆ.
ಮತ್ತೆ ಓಕೆ, ಟಾಟಾ ಮತ್ತೆ ಬೆನ್ಸ್ ಮತ್ತೆ ಮೂರನೇದು ಯಾವುದು ಇಲ್ವಾ?
ಇಲ್ಲ, ಎರಡೇ ಇದೆ.
ಓಕೆ, ಅಂದ್ರೆ ಲೈಲ್ಯಾಂಡ್ ಈ ಬೇರೆ ಕಂಪ್ನಿಲೆಲ್ಲ ಲೈಲ್ಯಾಂಡ್ ಇಷ್ಟಪಡ್ತಾರಲ್ಲ.
ಹೌದು, ಯಾವ ಇಲ್ಲ ಇಲ್ಲ. ಹೌದು, ನಮ್ದ್ರಲ್ಲಿ ಭಾರತ್ ಬೆಂಜೆ.
ಭಾರತ್ ಬೆನ್ಸ್.
ಇವಾಗ ನಾಲ್ಕು ಗಾಡಿ ಇದ್ರ ಇದಕ್ಕೋಸ್ಕರ ನೋಡುವ ಅಂತಗೋಸ್ಕರ ಈ ಗಾಡಿ ಟಾಟಾ ತಗೊಂಡಿರೋದು.
ಓಕೆ, ಕ್ಲಿಕ್ ಆಗಿದೆಯಾ?
ನಮ್ ಕ್ಲಿಕ್ ಆಗಿದೆ.
ಓಕೆ
ಆಲ್ಮೋಸ್ಟ್ ನಮ್ಮ ಓನರ್ಗಳು ಚಾಯ್ಸ್ ಮಾಡೋದೇ ಭಾರತ್ ಬೆಂಜ್. ನಮ್ಮ ಮೊದಲಿಂದನೂ ನಮ್ಮ ಕಂಪ್ನಿಯಲ್ಲಿ ಲಾರಿಗಳು ಬೇಜಾನಿವೆ, ಆದರೂ ಅದರಲ್ಲೂ ಭಾರತ್ ಬೆಂಜೆ ಇದೆ.
ಓಕೆ
ಹಾಗಾಗಿ ಅವ್ರು ಭಾರತ್ ಬೆಂಜೆ ಇಷ್ಟಪಡೋದು.
ಓಕೆ, ಯಾವುದು ಬೆಸ್ಟ್ ನಿಮಗೆ ಡ್ರೈವರ್ಸಿಗೆಲ್ಲ ಓಡಿಸ್ಲಿಕ್ಕೆ?
ಡ್ರೈವರ್ಸ್ಗಳಿಗೆ ಎಲ್ಲದೂ ಓಕೆ, ಆದ್ರೆ ಭಾರತ್ ಬೆಂಜ್ ಚೆನ್ನಾಗಿದೆ ಗಾಡಿ.
ಚೆನ್ನಾಗಿದೆ ಟಾಟಾಕಿನ್ನ.
ಟಾಟಾಕ್ಕಿಂತ ಟಾಟಾನು ಚೆನ್ನಾಗಿದೆ, ಚೆನ್ನಾಗಿಲ್ಲ ಅಂತಲ್ಲ, ಟಾಟಾ ಓಡಿಸೋಕು ಚೆನ್ನಾಗಾಗತ್ತೆ. ಅದು ಭಾರತ್ ಬೆಂಜ್ ಸೇಮ್ ಕಾರ್ ಓಡಿಸ್ದಾಗೆ ಹಾಂ ಪ್ರಾಬ್ಲಮ್ ಏನಾಗಲ್ಲ, ಡ್ರೈವರ್ಗೂ ಆರಾಮು, ಡ್ಯೂಟಿಗಳೆಲ್ಲ ಆರಾಮಾಗತ್ತೆ.
ಓಕೆ, ಕಾರ್ ಓಡಿಸಿದಾಗೆ ಏನು ಪ್ರಾಬ್ಲಮ್ ಆಗಲ್ಲ.
ಟಾಟಾ ಗಾಡಿನೂ ಚೆನ್ನಾಗಿದೆ, ಚೆನ್ನಾಗಿಲ್ಲ ಎಲ್ಲ ಕಂಪ್ನಿ ಗಾಡಿ ಅಷ್ಟು ಗಾಡಿ ಚೆನ್ನಾಗಿದೆ.
ಓಕೆ
ಅದು ನಾವು ಓಡಿಸ್ತಾ ಇರೋದು ಇವಾಗ ಭಾರತ್ ಬೆಂಜ್. ಮೊದಲೇ ಲೈಲ್ಯಾಂಡ್ ಓಡಿಸ್ತಾ ಇದ್ದೆ, ಲೈಲ್ಯಾಂಡು ಚೆನ್ನಾಗಿತ್ತು.
ಓಕೆ,
ಇವಾಗ ಭಾರತ್ ಬೆಂಜ್ ಬಂದ್ರೆ ಭಾರತ್ ಬೆಂಜ್ ಯಾವ ಕಂಪ್ನಿದು ಗಾಡಿಗಳು ದೂಡಕ್ಕೆ ಅಂತೂ ಬರಲ್ಲ, ಚೆನ್ನಾಗಿರುತ್ತೆ.
ಯಾವ್ದು ಓಡಿಸಿದ್ರು ಚೆನ್ನಾಗಿರತ್ತೆ. ಇಷ್ಟು ಕಂಪನಿ ಓಡಿಸಿದ್ರಲ್ಲಿ ನಿಮ್ಗೆ ಯಾವ ಗಾಡಿ ಚೆನ್ನಾಗಿ ಅನಿಸ್ತು?
ನಾನು ಮೊದಲಿಂದನೂ ಲೈಕ್ ಮಾಡಿದ್ದು ಲೈಲ್ಯಾಂಡ್.
ಲೈಲ್ಯಾಂಡ್.
ಲೈಲ್ಯಾಂಡ್ ನಾನು ಫಸ್ಟಿಂದನೂ ಓಡಿಸಿರೋದು ಲೈಲ್ಯಾಂಡ್ ಆಗಿತ್ತು.
ಓಕೆ
ಇಲ್ಲಿ ಇವಾಗ ಹೊರ ಹೊರದ ಲೈನ್ಸ್ ಅಲ್ಲಿ ಬಂದಿರೋದ್ರಿಂದ ಭಾರತ್ ಬೆಂಜ್ ಓಡಿಸ್ತಾ ಇದ್ದೀವಿ. ಭಾರತ್ ಬೆಂಜ್ ಕಂಫರ್ಟೇಬಲ್, ಏರ್ ಸಸ್ಪೆನ್ಷನ್ ಅಷ್ಟು ಲೈಲ್ಯಾಂಡಲ್ಲಿ ಏರ್ ಸಸ್ಪೆನ್ಷನ್ ಓಡಿಸಿಲ್ಲಾಗಿತ್ತು. ಇಲ್ಲಿ ಭಾರತ್ ಬೆಂಜ್ ಬಂದಮೇಲೆ, ಹೊರದಲ್ಲಿ ಬಂದಮೇಲೆ ಭಾರತ್ ಬೆಂಜ್ ಓಡಿಸು, ಏರ್ ಸಸ್ಪೆನ್ಷನ್ ಡ್ರೈವರ್ಗಳಿಗೆ ಕಂಫರ್ಟೇಬಲ್ಲು.
ಓಕೆ, ಇದು ಟಾಟಾಗ ಸಹ ಏರ್ ಸಸ್ಪೆನ್ಷನ್ ಅಲ್ವಾ?
ಇಲ್ಲ, ಇದು ಫ್ರಂಟು, ಇದು ಬ್ಲೇಡ್ ಸೆಟ್ ಗಾಡಿ, ಏರ್ ಸಸ್ಪೆನ್ಷನ್ ಅಲ್ಲ ಇದು.
ಇದಕ್ಕೆ
ಏರ್ ಸಸ್ಪೆನ್ಷನ್ ಇದೇ ರಕ್ಕು ಗೊತ್ತಿಲ್ಲ ನನಗಷ್ಟು, ಇರಬೇಕು, ಗೊತ್ತಿಲ್ಲ ನನಗೆ,
ಇದೇ ಇರಬೇಕು. ಓಕೆ, ಅಂದ್ರೆ ಇವಾಗ ಬಿ ಎಸ್ ಸಿಕ್ಸ್ ಅಲ್ಲಿ ಒಂದು ಕಂಪನಿ ಡೆವಲಪ್ ಮಾಡಿದ್ಮೇಲೆ ಪ್ರತಿ ಎಲ್ಲರೂ ಡೆವಲಪ್ ಮಾಡಿರ್ತಾರೆ.
ಮಾಡಿರ್ಬೇಕು, ಆದ್ರೆ ನನಗೆ ಗೊತ್ತಿಲ್ಲ. ಇದರಲ್ಲಿ ನಮ್ದ್ರಲ್ಲಿ ಬೇರೆ ಇದಿದೆ,
ಓಕೆ, ಇವಾಗ ನಿಮ್ಗೆ ಓಡಿಸುವಾಗ ಭಾರತ್ ಬೆಂಜ್ ಓಡಿಸಿದಕ್ಕೆ ಟಾಟಾ ಓಡಿಸಿದಕ್ಕೆ ಏನಾದ್ರು ಡಿಫರೆನ್ಸ್ ಆಗತ್ತಾ?
ಡಿಫ್ರೆನ್ಸ್ ಏನಾಗಲ್ಲ. ಆದ್ರೆ ಏನು ಇದರಲ್ಲಿ ಸ್ವಲ್ಪ ಮಾಮೂಲಿ ಲೈಟಾಗಿ ಜಂಪ್ಗಳು ಡ್ರೈವರ್ಗಳಿಗೆ, ಅದರಲ್ಲಿ ಟಾಟಾದಲ್ಲಿ ಇಲ್ಲ ಡ್ರೈವರ್ ಭಾರತ್ ಬೆಂಜಲ್ಲಿ ಹಾಗಾಗಲ್ಲ, ಮುಂದ್ಗಡೆ air suspension, driver comfortable, only ಕಾರ್ಗಳು ಓಡಿಸೋದು ಆಗಿರುತ್ತಲ್ಲ ಆ ಎಕ್ಸ್ಪೀರಿಯನ್ಸ್ ಇರುತ್ತೆ.
ಟಾಟ್ ಟಾಟಾದಲ್ಲಿ. ಓಕೆ okay ಓಕೆ,
ಪಿಕಪ್ ಎಲ್ಲ ಎಷ್ಟು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ?
ನಮ್ದು ಮಾಮೂಲಿ ಇಲ್ಲಿ ಕಾರವಾರದಿಂದ ಹೊರಡೋದು ಏಳು ಏಳು ನಲ್ವತ್ತಕ್ಕೆ ಒಂದಿದೆ, ಎಂಟು ಇಪ್ಪತ್ತೈದಕ್ಕೆ ಒಂದಿದೆ.
ಓಕೆ
ಮಲ್ಲಾಪುರದಿಂದ ಮನೆ ಸದ್ಯ ಸ್ಟಾರ್ಟ್ ಮಾಡಿದ್ರೆ ಅದು ಏಳುವರೆಗೆ.
ಓಕೆ, ಎಲ್ಲೆಲ್ಲಿ ಪಿಕಪ್ ಮಾಡ್ತೀರಾ ಅಂತ ಸ್ವಲ್ಪ ಹೇಳ್ಬೋದಾ?
ನಮ್ದು ಇಲ್ಲಿಂದ ಕಾರವಾರ, ಕಾರವಾರದಿಂದ ಡೈರೆಕ್ಟ್ ಇಲ್ಲಿ ಅವರ್ಸ್ ಆಗಿ ಅಷ್ಟು ಟೋಟಲ್ ಪಿಕಪ್ ಮಾಡೋದು ಗೋಕರ್ಣ ಹೋಗ್ತೀವಿ.
ಓಕೆ
ಗೋಕರ್ಣದಿಂದ ಡೈರೆಕ್ಟ್ ಬೆಂಗಳೂರು, ಯಲ್ಲಾಪುರ, ಕಲ್ಗಟ್ಟಿಗೆ, ಹೈ ಎನ್ ಎಚ್ ಮೇಲೆ ಬೆಂಗಳೂರು ಐತಿ.
ಓಕೆ, ಅಂದ್ರೆ ಮೂರೇನೆ ಪಿಕಪ್ ಇರೋದು?
ಅಂದ್ರೆ ಈ ಕಡೆ ಟೋಟಲ್ ರೂಟಲ್ಲಿ ಅಷ್ಟು ಗಾಡಿ ಪಿಕಪ್ ಇದೆ. ಈ ಕಾರವಾರದಿಂದ ಗೋಕರ್ಣದವರೆಗೆ ಅಂಕೋಲ ಇರತ್ತೆ, ಮಧ್ಯೆ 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 ಪ್ಲೇಸ್ಗಳಿರತ್ತಲ್ಲ, ಅಷ್ಟು ಬದಲು ಪಿಕಪ್ ಪಾಯಿಂಟ್ ಇದೆ, ಪಿಕಪ್ ಮಾಡ್ತೀವಿ.
ಓಕೆ ಓಕೆ, ಇವಾಗ ದಾರಿ ಮಧ್ಯದಲ್ಲಿ ಎಲ್ಲಾದ್ರೂ ಪ್ಯಾಸೆಂಜರ್ ಡ್ರಾಪ್ ಮಾಡ್ಬೇಕಂದ್ರೆ ಮಾಡ್ತೀರಾ?
ಹಾ ಮಾಡ್ತೀವಿ, ಎಲ್ಲಿ ಹೇಳ್ತಾರೆ ಅಲ್ಲಿ ಮಾಡ್ತೀವಿ ನಾವು.
ಎಲ್ಲಿ ಹೇಳ್ತಾರೆ ಅಲ್ಲಿ ಮಾಡ್ತೀರಾ? ಓಕೆ, ಅಂದ್ರೆ ಬೇರೆಯವ್ರ ತರ ಇದೇ ಡ್ರಾಪ್?
ಏ ಇಲ್ಲ ಇಲ್ಲ, ಆ ಥರ ಏನಿಲ್ಲ. ನಮ್ಗೆ ಅವ್ರು ಎಲ್ಲಿ ಹೇಳ್ತಾರೆ ಅಲ್ಲಿಗೆ ನಮ್ದು ಬಿಡು ಕರ್ತವ್ಯ ನಮ್ಮದು.
ಓಕೆ, ಹೌದು
ಯಾಕಂದ್ರೆ ಬಂದಿರ್ತಾರಲ್ವಾ ನಿಯರೆಸ್ಟ್ ಆಗಿ, ಅವ್ರಿಗೆ ಕಂಫರ್ಟೇಬಲ್ ಆಗಬೇಕು. ಒಬ್ಬೊಬ್ರು ಈ ಕೆಲವಷ್ಟು ಜನ ಡ್ರೈವರ್ಗಳು ಅಲ್ಲಿ ಬಿಡೋಕ್ಕಾಗಲ್ಲ ಇಲ್ಲಿ ಬಿಡೋಕ್ಕಾಗಲ್ಲ ಅಂತ ಹೇಳ್ತಾರೆ.
ಹೌದು.
ನಮ್ದು ಅದೆಲ್ಲ ಎಲ್ಲಿ ಡ್ರಾಪ್ ಹೇಳ್ತಾರೆ ಅಲ್ಲಿಗೆ ಡ್ರಾಪ್ ನಮ್ದು.
ವರದ ಲೈನ್ಸ್ ಅಲ್ಲಿ ಏನೆಲ್ಲ ಸ್ಪೆಷಾಲಿಟಿ ಇದೆ ಹೊಸದಾಗಿ ಪ್ಯಾಸೆಂಜರ್ ಬರೋರಿಗೆ?
ಪ್ಯಾಸೆಂಜರಿಗೆ ಬರುವವರಿಗೆ ವಾಶ್ರೂಮ್ ಇದೆ, ಸೈಡ್ಸ್ ಕೊಡ್ತಾರೆ, ಸ್ನ್ಯಾಕ್ಸ್ ಸ್ನ್ಯಾಕ್ಸ್ ಕೊಡ್ತಾರೆ, ನೀರು ಬಾಟ್ಲ್ ಇದೆ, ಕಂಫರ್ಟೇಬಲ್ ಗಾಡಿ, ಸರ್ವಿಸ್ಗಳು ಚೆನ್ನಾಗಿದೆ.
ಓಕೆ ಓಕೆ ಓಕೆ
ನಮ್ಮ ಡ್ರೈವರ್ ಮಂದಿಗಳನ್ನು ಒಳ್ಳೆಯ ರೀತಿಯಿಂದ ಇದ್ದಾರೆ ಎಲ್ಲರೂ, ಯಾವುದೇನಿಲ್ಲ.
ಓಕೆ ಓಕೆ. ಈ ಈ ವರದ ಲೈನ್ಸ್ ಕಂಪ್ನಿ ಬಂದು ಸಿಕ್ಸ್ ಮಂತ್ ಅಲ್ಲಿ ತುಂಬಾ ಫೇಮಸ್ ಆಯ್ತಲ್ವಾ?
ಹೌದು, ಫೇಮಸ್ ಅಂದ್ರೆ ಒಳ್ಳೆ ಸರ್ವಿಸ್ಗಳು, ಒಳ್ಳೆ ಸರ್ವಿಸ್ ಕೊಟ್ಟರು.
ಓಕೆ
ಯಾವುದು ಏನು ತಕರಾರು ಕಂಪ್ಲೇಂಟ್ ಗಿಂಪ್ಲೇಂಟ್ ಏನೂ ಆಗಿಲ್ಲ.
ಓಕೆ
ಡ್ರೈವರ್ ಮಂದಿಗಳು ಪ್ಯಾಸೆಂಜರ್ ಹತ್ರ ಮಾತಾಡೋ ರೀತಿ ಆಗಲಿ ಎಲ್ಲದು ಕ್ಲೀನಾಗಿ ಮೇಂಟೈನ್ ಮಾಡ್ಕೊಂತ ಬಂದಿದ್ದಾರೆ. ಮತ್ತು ಮೇಂಟೆನೆನ್ಸ್ ಓನರ್ ಆದರೂ ಗಾಡಿಗಳನ್ನು ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ, ಏನೇ ಪ್ರಾಬ್ಲಮ್ ಕುಂದು ಕೊರತೆ ಬರದೇ ಕಾ ನೋಡ್ಕೊಂತಿದ್ದಾರೆ. ಹಾಗಾಗಿ ಒಳ್ಳೆ ಕ್ಲಿಕ್ ಆಗ್ತಾ ಬಂತು.
ಓಕೆ, ಇದು ಕಾರವಾರದೇ ಓನರ್ ಅಲ್ವಾ ಇದಕ್ಕೆ?
ಹಾಂ, ಅವರ್ಸ್ ಅಂತ owner.
Okay, ವರದ ಲೈನ್ಸ್ ಕಂಪ್ನಿಯಲ್ಲಿ ಏನಾದ್ರು ರೂಲ್ಸ್ ಆಗಲಿ ರೆಗ್ಯುಲೇಷನ್ ಆಗಲಿ ಏನಾದ್ರು ಇದೆಯಾ ಡ್ರೈವರ್ಸಿಗೆ?
Rule ಡ್ರೈವರ್ಸ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಅಂದ್ರೆ ಕ್ಲೀನ್ ಆಗಿರಬೇಕು, ಹಾಗೆ ರ್ಯಾಶ್ ಆಗಿ ಮಾತಾಡೋಂಗಿಲ್ಲ, ಸಾಫ್ಟ್ ಆಗಿ ಮಾತಾಡಬೇಕು. ಟೈಮಿಂಗ್ ಹೆಚ್ಚು ಕಮ್ಮಿ ಒಂದು ಎರಡು ನಿಮಿಷ ಐದು ನಿಮಿಷ ಹೆಚ್ಚು ಕಮ್ಮಿ ಆದರೆ ವೇಟ್ ಮಾಡಿ ಕರ್ಕೊ ಬರಬೇಕು.
ಓಕೆ,
ಅದಕ್ಕೂ ಮಾಮೂಲಿ ಟೈಮಿಂಗಿಂತ ಜಾಸ್ತಿ ಆದರೆ ಒಂದು ಐದು ನಿಮಿಷ ವೇಟ್ ಮಾಡು, ಇಲ್ಲ ಅಂದರೆ ನಿನ್ನ ಪಾಡಿ ನೀನು ಹೊರಡು. ಯಾಕಂದ್ರೆ ಮುಂದ್ಗಡೆ ಪ್ಯಾಸೆಂಜರಿಗೆ ರೀ ಕಂಪ್ಲೇಂಟ್ ಆಗತ್ತೆ, ಲೇಟ್ ಆಗತ್ತೆ, ಅದಕ್ಕೋಸ್ಕರ ಕಂಪ್ಲೇಂಟ್ ಯಾವುದು ಬರೋಂಗಿಲ್ಲ.
ಲೇಟ್ ಆಗತ್ತೆ. ಓಕೆ
ಪ್ಯಾಸೆಂಜರ್ ಹತ್ರ ನೀಟ್ನೆಸ್ ಮೇಂಟೆನೆನ್ಸು, ಗಾಡಿ ಕ್ಲೀನಾಗಿ ಓಡಿಸ್ಬೇಕು, ಯಾವುದು ಪ್ಯಾಸೆಂಜರ್ ಯಾವುದು ತೊಂದರೆ ತಕರಾರುಗಳಾಗದೇ ಇದ್ದಂಗೆ ಮೇಂಟೈನ್ ಮಾಡ್ಕೊಂತ ಹೋದ್ರೆ ಒಳ್ಳೆ ರೇಟಿಂಗ್ ಇರುತ್ತೆ. ಮತ್ತು ಒಳ್ಳೆ ನಮ್ಮದು ಕಂಪ್ನಿಯಲ್ಲಿ ಎಲ್ಲ ಡ್ರೈವರ್ಗಳು ಹಾಗೆ ಇದ್ದಾರೆ, ಚೆನ್ನಾಗಿಂದ ಮಾಡಿ ಅದಕ್ಕೆ ಒಳ್ಳೆ ಇದರಲ್ಲಿ ಉಂಟು.
ಓಕೆ ಓಕೆ. ಇವಾಗ ಈ ಈ ಬ್ಲ್ಯಾಕ್ ಕಲರ್ ಗಾಡಿ ಇರೋದು ವರದ ಲೈನ್ಸ್ ಅಲ್ಲಿ ಇದೊಂದೇ ಗಾಡಿ ಅಲ್ವಾ?
ಇದು ಒಂದೇ ಗಾಡಿ.
ಈ ಗಾಡಿ ರೆಗ್ಯುಲರ್ ಆಗಿ ಕಾರವಾರ ಬೆಂಗಳೂರನ್ನೇ ಓಡಾಡುತ್ತೆ, ಬೇರೆ ಲೈನ್ ಎಲ್ಲ ಓಡಾಡ್ತಿರತ್ತೆ
ಇಲ್ಲ ಬೇರೆ ಈ ಕಾರವಾರ ಬೆಂಗಳೂರು ಓಡಾಡಲ್ಲ, ಬೆಂಗಳೂರು ಟು ಮಂತ್ರಾಲಯ ಓಡಾಡತ್ತೆ.
ರೆಗ್ಯುಲರ್ ಆಗಿ?
ರೆಗ್ಯುಲರ್ ಆಗಿ ಓಡಾಡಲ್ಲ, ಅಲ್ಲೂ ರೆಗ್ಯುಲರ್ ಮಾಮೂಲು ರೆಗ್ಯುಲರ್ ಆಗಿ ಇದೆ. ಇದು ಕಂಪ್ನಿಯಲ್ಲಿ ಏನು ಸದ್ಯ ಒಂದು ಗಾಡಿ ಸ್ಪೇರ್ ಲೆಕ್ಕಕ್ಕೆ
ಓಕೆ ಓಕೆ, ಇದಕ್ಕೆ ಇದಕ್ಕೆ ಅಪೋಸಿಟ್ ಆಗಿ ಯಾವ್ದು ಗಾಡಿ ಇಲ್ಲ ಅಲ್ವಾ?
ಇಲ್ಲ, ಇದಕ್ಕೆ ಅಪೋಸಿಟ್ ಗಾಡಿ ಇಲ್ಲ. ಮ ಗಾಡಿ ಬರತ್ತೆ, ರೆಡಿ ಆಗ್ಬೇಕು.
ಓಕೆ, ಅದಕ್ಕೋಸ್ಕರ ಫಿಕ್ಸ್ ರೂಟ್ ಅಂತ ಇಲ್ಲ.
ಫಿಕ್ಸ್ ರೂಟ್ ಅಂತ ಇಲ್ಲ ಇದು.
ಓಕೆ
ಇವಾಗ ಸದ್ಯ ಎಮ್ಮ ಇದಕ್ಕೂ ಎಲ್ಲ ರೂಟಲ್ಲೂ ಗಾಡಿ ಓಡಾಡ್ತಾ ಇರತ್ತೆ ಇದು.
ಓಕೆ, ವರದ ಲೈನ್ಸ್ ಅಲ್ಲಿ ಬ್ಲ್ಯಾಕ್ ಗಾಡಿನೇ ತುಂಬಾ ಫೇಮಸ್ ಅಲ್ವಾ?
ಹಾಂ, ಎಲ್ಲ ಲೈಕ್ ಮಾಡೋದು ಬ್ಲ್ಯಾಕ್ ಗಾಡಿ ಲೈಕ್ ಮಾಡ್ತಾರೆ.
ತುಂಬಾ ಫೇಮಸ್. ಓಕೆ, ಅಂದ್ರೆ ಇದಕ್ಕೆ ಸ್ವಲ್ಪ ಬೇರೆ ಗಾಡಿಕಿಂತ ಸ್ವಲ್ಪ ಹಾ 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 ಮತ್ತೆ ಎಕ್ಸೆಸರೀಸ್ ಎಲ್ಲ ಜಾಸ್ತಿ ಇದೆ.
ಲುಕ್ಕು ಅದನ್ನ ಬ್ಲ್ಯಾಕ್ ಕಲರ್ ಅಲ್ಲ, ನೋಡೋಕ್ ಲುಕ್ ಚೆನ್ನಾಗಿ ಕಾಣತ್ತೆ ಎಲ್ಲರೂ. ಹ್ಮ್
ಓಕೆ, ಇದ್ರಲ್ಲಿ ಏನೆಲ್ಲ ಫ್ಯೂಚರ್ಸ್ ಇದೆ ಅಂತ ಹೇಳ್ಬೋದಾ? ಸ್ವಿಚಸ್ ಎಲ್ಲ ಜಾಸ್ತಿ ಇದೆ ಅಲ್ವಾ?
ಸ್ವಿಚಸ್ ಇದುಗಳು ಜಾಸ್ತಿ ಅಂದ್ರೆ ಮಾಮೂಲಿ ಎಲ್ಲ ಸ್ವಿಚಸ್ಗಳಿದೆ. ಇದರಲ್ಲಿ ಅಪ್ಪಿಗೆ ಅಪ್ಪಲ್ಲಿ ಅಪ್ಪಲ್ಲಿ ಬಟನ್ಗಳಿವೆ. ಯಾಕಂದ್ರೆ ಗಾಡಿ ನಾರ್ಮಲ್ ಆಗಿ ಸ್ಪೀಡಲ್ಲಿ ಹತ್ತಿಲ್ಲ ಅಂದ್ರೆ ಅಪ್ಪ ಅಪ್ಪಲ್ಲಿ ಜಾಸ್ತಿ ಬಟನ್ಗಳಿವೆ, ಅವುಗಳನ್ನು ವರ್ಕ್ ಮಾಡಿದ್ರೆ ಗಾಡಿ ಪಿಕಪ್ಗಳು ಜಾಸ್ತಿ ಆಗತ್ತೆ.
Okay ಓಕೆ
ನಾರ್ಮಲಿ ಇದಿದೆ, ರಿಟೈಡರ್ಗಳು ವರ್ಕ್ ಇದೆ, ಮೂರು ಇಂಜನ್ ಬ್ರೇಕು, ರಿಟೈಡರು ಎಲ್ಲ ವರ್ಕ್ಗಳಿವೆ. ಮಾಮೂಲಿ ಇದು ಬಾಕಿದೆಲ್ಲ ಮಾಮೂಲಿ ಫೀಚರ್ಸ್ಗಳು.
ಓಕೆ
ಇದರಲ್ಲಿ ಪಿಕಪ್ಗಳು ಅಂದ್ರೆ ಮಾಮೂಲಿ ಹೈ ಹೈ ಸ್ಪೀಡಿಗೆ ಒಂದು ಎರಡು ಸ್ವಿಚ್ಗಳು ಕೊಟ್ಟಿದ್ದಾರೆ, ಅದು ಮಾತ್ರ ಇಂಪಾರ್ಟೆಂಟ್ ಮೇನ್ಗಳು.
ಓಕೆ ಟಾಟಾದಲ್ಲಿ ಸಹ ಏಟಿಗೆ ಲಾಕ್ ಅಲ್ವಾ?
ಹ್ಮ್ ಎಲ್ಲ ಗಾಡಿನೂ ಟೋಟಲ್ ಗಾಡಿ ಏಯ್ಟಿ ಏಯ್ಟಿ ಫೈವ್ಗಳು ಲಾಕ್ ಇವಾಗ ಬರ್ತಾರೆ ಬಿ ಎಸ್ ಸಿಕ್ಸ್
ಏಟಿಗೆ ಲಾಕ್ ಇವಾಗ ಬರ್ತಿರೋದೆಲ್ಲ. ಓಕೆ, ನಿಮಗೆ ಓಡಿಸ್ಲಿಕ್ಕೆ ಟೈಮಿಂಗ್ ಕವರ್ ಆಗುತ್ತಾ?
ಆಗತ್ತೆ. ಒಂದೊಂದು ಟೈಮಿಂಗ್ ಟೈಮಿಂಗ್ ಕವರ್ ಆಗತ್ತೆ. ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಲೇಟ್ ಆಗತ್ತೆ. ಸಿಟಿಗಳು ಜಾಮ್ ಇದ್ರೆ, ಹೈವೇಗಳು ಜಾಮ್ ಇದ್ರೆ ಲೇಟ್ ಆಗೇ ಆಗತ್ತೆ.
ಹಾಗೆ.
ಇಲ್ಲಾಂದ್ರೆ ಒಂದು ಆನ್ ಟೈಮಿಂಗ್ ಹೋಗಿರ್ತೀವಿ.
ಓಕೆ, ಇವಾಗ ನಿಮಗೆ ಪ್ರಾಬ್ಲಮ್ ಅಂತ ಬಂದ್ರೆ ಏನು ಬರುತ್ತೆ ಇವಾಗ ರೋಡಲ್ಲಿ ಹೋಗುವಾಗ?
ರೋಡಲ್ಲಿ ಅಂದ್ರೆ ಟ್ರಾಫಿಕ್ಗಳಾಗತ್ತಲ್ವ, ಅದೇ ಮೇನ್ ಪ್ರಾಬ್ಲಮ್ಗಳು ನಮಗೆ.
ಅದೇ ಮೇನ್ ಪ್ರಾಬ್ಲಮ್.
ಮೇನ್ ಪ್ರಾಬ್ಲಮ್ ಯಾಕಂದ್ರೆ ಅದು ಎಲ್ಲಾದ್ರೂ ನಾವು ಇಲ್ಲಿಂದ ಟೈಮಲ್ಲಿ ಹೋಗಿರ್ತೀವಿ, ಟ್ರಾಫಿಕ್ಗಳು ಟ್ರಾಫಿಕ್ಗಳು ಸಿಕ್ಕಿದ್ಗಳು ಲೇಟ್ ಆಗತ್ತೆ. ಅವಾಗ ಬೆಳಗ್ಗೆ ಮುಂಚೆ ಏನಾಗತ್ತೆ, ಲೇಟ್ ಆಗತ್ತೆ, ಪ್ಯಾಸೆಂಜರ್ಗಳಿಗೆ ಸ್ವಲ್ಪ ಪ್ರಾಬ್ಲಮ್ ಆಗತ್ತೆ.
ಓಕೆ,
ಅದು ಅವಾಗ ಏನು ಅಡ್ಜಸ್ಟ್ ಮಾಡ್ಕೊಂತ ಹೋಗೋದು ಅಷ್ಟೇ.
ಅಷ್ಟೇ.
ಹ್ಮ್
ಇವಾಗ ಪ್ಯಾಸೆಂಜರ್ ಏನಾದರೂ ಕೇಳ್ತಾರಾ ನಿಮಗೆ?
ಕೇಳ್ತಾರೆ ಏನ್ ಲೇಟ್ ಆಯ್ತು ಹಾಗಾಯ್ತು ಅಂತ. ಪ್ಯಾಸೆಂಜರಿಗೆ ಗೊತ್ತಾಗತ್ತೆ, ಒಬ್ಬೊಬ್ರು ಎಚ್ಚರಿರ್ತಾರೆ, ಒಬ್ಬೊಬ್ರು ಎಚ್ಚರಿರಲ್ಲ. ಎಲ್ಲರೂ ಜಾಮದಲ್ಲಿ ನಿಂತಲ್ಲಿ ಸುಮಾರು ಆಲ್ಮೋಸ್ಟ್ ಜನ ಪ್ಯಾಸೆಂಜರ್ ಬಂದ್ಗಳು ನೋಡ್ಕೊಂಡು ಹೋಗಿರ್ತಾರೆ. ಕೆಲವಷ್ಟು ಜನ ಮಲಗಿರ್ತಾರೆ, ಬೆಳಗ್ಗೆ ಗೊತ್ತಿರಲ್ಲ, ಅವರಷ್ಟು ಇಲ್ಲ ನನಗೆ ಲೇಟ್ ಆಯ್ತು ಹಾಗಾಯ್ತು ಹೀಗಾಯ್ತು ಅಂತ ತಕರಾರು ಮಾಡ್ತಾರೆ. ಅದಕ್ಕೆ ನಾವೇನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ನಾವು ಹೋಗ್ಬೇಕಾಗತ್ತೆ.
ಓಕೆ, ಎಲ್ಲದಕ್ಕೆ ಅಡ್ಜಸ್ಟ್ ಮಾಡ್ಕೊ ಹೋಗ್ಬೇಕು. ಓಕೆ,
ಯಾಕಂದ್ರೆ ಸ್ವಲ್ಪ ಬೇಗ ಆಫೀಸ್ಗಳಿಗೆ ಹೋಗೋರು ಇರ್ತಾರೆ, ಎಲ್ಲ ಹೋಗಿರ್ತಾರೆ. ಒಂದು ಹತ್ತು ನಿಮಿಷ ಮೊದಲೇಗಡೆ ಹೋಗಿದ್ರೆ ಆರಾಮಾಗಿ ಮನೆಗೆ ಹೋಗಿ ರೆಸ್ಟ್ ಮಾಡ್ಕೊಂತ ಒಂದು ಹತ್ತು ನಿಮಿಷ ಕೂತ್ಕೊಂಡು ಆರಾಮಾಗಿ ಹೋಗ್ಬೋದು. ಆಲ್ಮೋಸ್ಟ್ ಎಲ್ಲ ಇಷ್ಟು ದಿನ ಆದ್ರೂ ಟೈಮಿಂಗ್ಕಿಂತ ಮೊದಲೇ ಹೋಗಿದ್ದೀವಿ ಬಿಟ್ರೆ, ಎಲ್ಲಿ ಟ್ರಾಫಿಕ್ ಪ್ರಾಬ್ಲಮ್ ಆದ್ರೆ ಮಾತ್ರ ಲೇಟ್ ಆಗತ್ತೆ ಬಿಟ್ರೆ ನಮ್ದು ಅಷ್ಟು on the time on time ಎಲ್ಲ ಇದೆ.
ಬೇಗನೆ ಹೋಗ್ಬಿಡ್ತೀರಾ?
ಬೇಗ ನಾವು
ಓಕೆ, ಎಷ್ಟು ಅವರಿಗೆಲ್ಲ ರೀಚ್ ಮಾಡಿ ಕೊಡ್ತೀರಾ?
ಹತ್ತು ಅವರ್
ಹತ್ತು ಅವರ್. ಓಕೆ, ಅಂದರೆ ಕಾರವಾರದಿಂದ ಎಷ್ಟು ಬಿಡ್ತೀರಾ?
ಸೆವೆನ್ ಸೆವೆನ್ ಫೋರ್ಟಿ ಫೈವ್ಗೆ ಇವಾಗ ಬಿಡ್ತೀವಿ ನಾವು.
ಓಕೆ, ಬೆಂಗಳೂರಲ್ಲಿ?
ಬೆಳಗ್ಗೆ ಸಿಕ್ಸ್ ಓ ಕ್ಲಾಕಿಗೆ ಆಗ್ತೀವಿ.
ಓಕೆ, ಅಂದರೆ ಎಲ್ಲಿ ಡ್ರಾಪ್ ಮಾಡ್ತೀರಾ?
ಬೆಳಗ್ಗೆ ಗುರುಗುಂಟೆಪಾಳ್ಯ ಸ್ಟಾರ್ಟ್.
ಓಕೆ, ಅಂದರೆ ಯಾವ ರೋಡಲ್ಲಿ ಹೋಗ್ತೀರಾ? ಬೆಂಗ್
ವಯ ಸಿ ಇಲ್ಲಿಂದ ಗೋ ಅಂಕೋಲ, ಗೋಕರ್ಣ ಪಿಕಪ್ ಮಾಡ್ಕೊಂಡು ಯಲ್ಲಾಪುರ, ಯಲ್ಲಾಪುರ ಕಲ್ಕಟ್ಟಿಗೆ ಹುಬ್ಳಿ, ಹುಬ್ಳಿಯಿಂದ highway N H Bengaluru.
ಓಕೆ ಓಕೆ okay Okay, ಬೆಂಗಳೂರಲ್ಲಿ ಯಾವ ಲೈನಿಂದ ಹೋಗಿ ಡ್ರಾಪ್ ಮಾಡ್ತೀರಾ ಅಂತ ಹೇಳ್ಬೋದಾ?
ಬೆಂಗಳೂರಿಂದ ನಮ್ಮದು outer total outer ring road ಅಂತ. ಬೆಂಗಳೂರಿಂದ ಗುರುಗುಂಟೆಪಾಳ್ಯ ಸ್ಟಾರ್ಟು, ಮೆಜೆಸ್ಟಿಕ್ಕಿಂದ ಮೆಜೆಸ್ಟಿಕ್ಕಿಂದ ಎಮ್ ಜಿ ರೋಡು, ಮೆಜೆಸ್ಟಿಕ್ಕಿಂದ ಎಮ್ ಜಿ ರೋಡು, ಎಮ್ ಜಿ ರೋಡಿಂದ outer ring road, tin factory, K R Puram, outer ring ರೋಡಲ್ಲಿ ಸಿಲ್ಕ್ ಬೋರ್ಡ್ ಒಂದು ಹೊರಗೆ ಬಿದ್ದು ಅಲ್ಲಿಂದ electronic city Chandapura last stop ನಮ್ಮದು.
ಓಕೆ, ಅಲ್ಲೇ ನಿಮ್ಮದು ಪಾರ್ಕಿಂಗ್ ಬರುತ್ತೆ.
Parking Chandapura last stop.
Okay, ಅಷ್ಟೇ.
ಹ್ಞೂ
ಓಕೆ, ವರದ್ ಲೈನ್ಸಲ್ಲಿ ಮಲ್ಟಿ ಎಕ್ಸಲ್ಲೂ ಇದೆಯಾ?
ಮಲ್ಟಿ ಎಕ್ಸಲ್ಲಿ ಇದೆ, ಎರಡು ಗಾಡಿ ಇದೆ, ಅದು ನಾವು ಓಡಿಸಿದ್ವಿ.
ಓಕೆ, ಅದು ನೀವು ಓಡಿಸಿದ್ದೀರಾ? ಓಕೆ
ಅದ್ರಲ್ಲಿ ಹೋದ್ರೆ ಹೊಸ ಗಾಡಿ ಅಲ್ಲ, ಹಳೆ ಗಾಡಿ.
ಓಕೆ, ಅಂದರೆ ನೈನ್ ಆರಾ?
ಹಾಂ, nine R old model nine R ಗಾಡಿ ಇದೆ ಎರಡು, ಅದು ಓಡಿಸಿದ್ವಿ.
Okay, okay, ಅದು ಓಡಿಸಿದ್ದೀರಾ? ಅಂದರೆ ಇದೇ ಕಂಪ್ನಿಯಲ್ಲಿ ಓಡಿಸಿದ, ಬೇರೆ ಕಂಪ್ನಿಯಲ್ಲಿ ಓಡಿಸಿದ್ದ?
ಇಲ್ಲ ಇಲ್ಲ, ಹೊರದ್ ಲೈನ್ಸಲ್ಲಿ ಅಷ್ಟೇ ಓಡಿಸಿರೋ ನಾನು, ಬೇರೆ ಎಲ್ಲ ಓಡಿಸಿಲ್ಲ.
ಓಕೆ, ಬೇರೆದಲ್ಲಿ ಓಡಿಸಿಲ್ಲ. ಓಕೆ
ಬೇರೆ ಕಂಪ್ನಿಯಲ್ಲಿ ಯಾವುದು ಓಡಿಸಿಲ್ಲ, ಹೊರದಕ್ಕೆ ಬಂದ್ಮೇಲೆ ಓಡಿಸಿರೋದು.
ಓಕೆ, ನಿಮಗೇನು ಅನಿಸಿಲ್ವಾ ಅಂದರೆ ಈ ನಾರ್ಮಲ್ ಗಾಡಿ ಓಡಿಸ್ತಾ ಓಡಿಸ್ತಂತೆ?
ಮಲ್ಟಿ ಓಲ್ವೋ ಅಂದರೆ ಓಲ್ವೋನೇ ಬೇರೆ ಬಿಡಿ.
ಓಕೆ
ಯಾಕಂದ್ರೆ ಇವು ಯಾವ ಕಂಪನಿ ಇದರಲ್ಲೂ ಅಜೆ ಇದಕ್ಕೆ ಅಡ್ಜಸ್ಟ್ ಆಗಲ್ಲ, ಕಂಪೇರ್ ಮಾಡೋಕ್ಕಾಗಲ್ಲ.
ಕಂಪೇರ್ ಮಾಡಲ್ಲ.
ಯಾಕಂದ್ರೆ ಓಲೋ ಅಂದ್ರೆ ಓಲೋನೇ ಅದು.
ಓಕೆ
ಅದ್ರ ಕಂಫರ್ಟೇಬಲೇ ಬೇರೆ, ಇದ್ರ ಕಂಫರ್ಟೇಬಲೇ ಬೇರೆ.
ಓಕೆ ಡ್ರೈವರಿಗೆಲ್ಲ ಬೇರೆ ಥರ ಕಂಫರ್ಟ್ ಇರುತ್ತಾ?
ಹಾಂ, ಕಂಫರ್ಟೇಬಲ್, ಅದು ಕಂಫರ್ಟೇಬಲೇ ಬೇರೆ. ಅಂದ್ರೆ ಕಾರ್ಗಳು ಓಡಿಸ್ದಾಗೆ ಅದು ಮತ್ತು ಕ್ಲೀನು. ಯಾಕಂದ್ರೆ ಇದು ಇದರಲ್ಲಿ ಇಂಜನ್ಗಳು ಮುಂದ್ಗಡೆ ಇರುತ್ತೆ, ಅದರಲ್ಲಿ ಹಿಂದ್ಗಡೆ ಇರುತ್ತೆ.
ಓಕೆ ಓಕೆ ಇದರಲ್ಲಿ ತುಂಬ ಹೀಟ್ ಬರುತ್ತೆ.
ಡ್ರೈವ್ ಇದರಲ್ಲಿ ಸುಮ್ಮನೆ ನಾರ್ಮಲ್ ಆಗಿ ಹೀಟ್ಗಳು ಬರುತ್ತೆ, ಅದರಲ್ಲಿ ಏನು ಬರಲ್ಲ, ಸೈಲೆಂಟ್ ವಾತಾವರಣ.
ಏನು ಅನ್ಸಲ್ವ ಈ ನಾರ್ಮಲ್ ಗಾಡಿಯಿಂದ ಓಲೋಗಿ ಶಿಫ್ಟ್ ಆದ್ಮೇಲೆ?
ಓಲೋ ಶಿಫ್ಟ್ ಆದ್ಮೇಲೆ ಬೇಜಾರ್ ಆಗತ್ತೆ. ಯಾಕಂದ್ರೆ ನಮ್ಗೆ ಇಲ್ಲಿ ಇದರಲ್ಲಿ ಇಂಜನ್ಗಳು ಸೌಂಡ್ಗಳು ಕೇಳಿ ಕೇಳಿ ಆಗಿರತ್ತೆ. ಅದ್ರಲ್ಲಿ ಸೈಲೆಂಟ್ ಆಗಿದ್ರೆ ಒಂಥರ ಏನು ಸೈಲೆಂಟ್ ಆಗಿದೆ ಅಂದ್ರೆ ನಮ್ದು ಮೈಂಡ್ ಆ ಟೈಪ್ ಇರಲ್ಲ, ಬೇರೆ ಕಡೆ ಇರುತ್ತೆ.
ಓಕೆ,
ಸೈಲೆಂಟ್ ಆಗಿ ಅಂದ್ರೆ ಸೈಲೆಂಟ್ ಏನು ವಾತಾವರಣ ಏನು ಕೇಳಲ್ಲ, ಹೋಗ್ತಾ ಇರೋದು ಗೊತ್ತಾಗಲ್ಲ.
ಗಾಡಿ ಹೋಗ್ತಾ ಇದ್ದೇನೆ ಅನ್ಸೋದಿಲ್ಲ. ಓಕೆ, ಅದರಲ್ಲಿ ಲಾಕ್ ಇಲ್ಲ ಅಲ್ವಾ? ಎಷ್ಟು ಬೇಕಿದ್ರು ಸ್ಪೀಡ್ ಲಾಕ್ ಇಲ್ಲ.
ಇಲ್ಲ, ಅದ್ರ ಅದ್ರಲ್ಲಿ ಲಾಕ್ ಇಲ್ಲ. ಓಲ್ಡ್ ಗಾಡಿ ಅಲ್ವಾ, ಅದ್ರಲ್ಲಿ ಲಾಕ್ ಇಲ್ಲ.
ಓಕೆ, ಅದರಲ್ಲಿ ಇವಾಗ ಬರ್ತಿದ್ರು.
ಇವಾಗ ಬಂದಿರೋ ಗಾಡಿ ಲಾಕ್ಗಳು ಇರಬೇಕು.
ಓಕೆ,
ನೈನ್ಟೀನ ಏನೋ ಲಾಕ್ಗಳಿದೆ.
ವರದ ಲೈನ್ಸ್ ಬರ್ಲಿಕ್ಕಿನ್ನ ಮೊದ್ಲು ಯಾವ ಕಂಪ್ನಿಯಲ್ಲಿ ಡ್ಯೂಟಿ ಮಾಡ್ತಿದ್ದೀರಾ?
ನಾವು ಮೊದಲು ವರದ ಲೈನ್ಸ್ ಬರೋಕ್ಕಿಂತ ಮೊದಲು ಶ್ರೀಕುಮಾರದಲ್ಲಿದ್ದೆ.
ಶ್ರೀಕುಮಾರ್. ಅದು ಬಿಟ್ಟು ವರದ ಲೈನ್ಸ್ ಬಂದ್ರ?
ಹಾಂ ಹಾಂ ಶ್ರೀಕುಮಾರ್ ಬಿಟ್ಟು ವರದ ಲೈನ್ಸಿಗೆ ಬಂದೆ ನಾನು
ವರದ ಲೈನ್ಸ್ಗೆ. ಓಕೆ, ಅಂದ್ರೆ ಡ್ರೈವಿಂಗ್ ಫೀಲ್ಡ್ ಸ್ಟಾರ್ಟ್ ಮಾಡಿದೆ ಅಂದ್ರೆ ಎಷ್ಟು ವರ್ಷಕ್ಕೆ?
ಶ್ರೀಕುಮಾರದಲ್ಲಿ. ನಾನು ಡ್ರೈವಿಂಗ್ ಫೀಲ್ಡ್ ಸ್ಟಾರ್ಟ್ ಮಾಡಿದಂದ್ರೆ ಸೆವೆಂತಲ್ಲಿ ಡ್ಯೂಟಿ ಸ್ಕೂಲಲ್ಲಿ ಇರ್ಬೇಕಾದ್ರೆ ಡ್ರೈವಿಂಗ್ ಫೀಲ್ಡ್ ಸ್ಟಾರ್ಟ್ ಮಾಡಿದ್ದೆ.
ಅಂದ್ರೆ ಬಸ್ಸಲ್ಲಿ?
ಯಾಕೆ ಬಸ್ಸಲ್ಲ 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 ಶ್ರೀಕುಮಾರದಲ್ಲಿ ಅಂದ್ರೆ ಇಪ್ಪತ್ತು ವರ್ಷಕ್ಕೆ ಸ್ಟಾರ್ಟ್ ಮಾಡಿದೆ.
ಓಕೆ, ನಿಮಗೂ ಇಪ್ಪತ್ತು ವರ್ಷ ಆಗಿರುವಾಗ.
ಹಾಂ, ನನಗೆ ಇಪ್ಪತ್ತು ವರ್ಷ ಆಗಿರೋದು.
ಓಕೆ, ಇವಾಗ ಎಷ್ಟು ವರ್ಷ ಆಯ್ತು ಅಂದ್ರೆ ಡ್ರೈವಿಂಗ್ ಫೀಲ್ಡ್ ಸ್ಟಾರ್ಟ್ ಮಾಡಿ?
ಇವಾಗ ನಾನು ಹದಿನಾಲ್ಕು ವರ್ಷ ಆಯಿತು.
ಹದಿನಾಲ್ಕು ವರ್ಷ ಆಯ್ತು. ಅದು ಬರೀ ಶ್ರೀಕುಮಾರಲ್ಲೇ ಡ್ಯೂಟಿ ಮಾಡ್ತಿರೋದು?
ಹಾಂ, ಶ್ರೀಕುಮಾರದಲ್ಲಿ ಬಂದು ಶ್ರೀಕುಮಾರದಲ್ಲೇ ಡ್ಯೂಟಿ ಮಾಡಿದ್ದೆ ಫಸ್ಟಿಂದನು.
ಓಕೆ,
ಇವಾಗ ಇಲ್ಲಿ ಬಂದಿರೋದು.
ಇವಾಗ ಅಂದ್ರೆ ಇಷ್ಟು ವರ್ಷ ಒಂದೇ ಕಂಪನಿಯಲ್ಲಿ, ಇದು ಎರಡನೇ ಕಂಪನಿ, ಯಾವ್ದು ಚೆನ್ನಾಗಿದೆ?
ಹ್ಞೂ, ಒಂದೇ ಕಂಪ್ನಿ, ಇದು ಎರಡನೇ ಕಂಪ್ನಿ. ಕಂಪ್ನಿಗಳೆಲ್ಲ ಚೆನ್ನಾಗಿದೆ, ಯಾವುದು ಕಂಪ್ನಿಗಳಿಗೆ ಎಲ್ಲ ಅಲ್ಲ, ಅಲ್ಲಿ ಟೋಟಲ್ ಐಲ್ಯಾಂಡ್ ಇತ್ತು.
ಓಕೆ, ಅಲ್ಲಿ ಭಾರತ್ ಬೆಂಜ್ ಇರ್ಲಿಲ್ಲ ಅಲ್ವಾ? ಓಕೆ, ಇಲ್ಲಿ ಬಂದು ಭಾರತ್ ಬೆಂಜ್ ಟಾಟಾ ಓಡಿಸಿದ್ ನೀವು.
ಭಾರತ್ ಬೆಂಜ್ ಓಡಿಸಿ ಓಡಿಸಿಲ್ಲ, ಇಲ್ಲೇ ಹೊರದಲ್ಲ ಬಂದೇ ಓಡಿಸಿರೋದು.
ಭಾರತ್ ಬೆಂಜ್ ಇನ್ನೂ ಮಟ್ಟ ಓಡಿಸಿಲ್ಲ? ಓಕೆ, ವರದದಲ್ಲಿ ಲಾರಿ ಸಹ ಓಡಿಸಿದಿರಾ?
ಹೊರದಲ್ಲ ಇಲ್ಲ,
ವರದದಲ್ಲಿ ಓಡಿಸಿಲ್ಲ, ಬರೀ ಬಸ್ಸೇ.
ಬಸ್ಗಳಷ್ಟೇ.
ಓಕೆ, ಅಂದ್ರೆ ಬಸ್ ಡ್ರೈವರ್ ಬಸ್ ಅಷ್ಟೇ ಓಡಿಸೋದು, ಲಾರಿ ಡ್ರೈವರ್ ಲಾರಿ ಅಷ್ಟೇ ಓಡಿಸೋದು, ಅಂದ್ರೆ ಶಿಫ್ಟ್ ಆಗ್ತಿರೋ ಹಾಗೆ
ಶಿಫ್ಟ್ ಯಾವುದೇ ಅದಲ್ಲ, ಲಾರಿಗಳು ಲಾರಿಗೆ, ಬಸ್ಗಳು ಬಸ್.
ಬಸ್ಸಿಗೆ.
ಹ್ಞೂ,
ವರದ ಲೈನ್ಸಿಗೆ ಬಂದು ಎಷ್ಟು ಮಂತ್ ಆಯ್ತು?
ನಾನು ಬಂದು ಇವಾಗ ಏಟ್ ಮಂತ್ ಆಯ್ತು.
ಏಟ್ ಮಂತ್ ಆಯ್ತು. ಬಂದಾಗಿಂದ ಇದೆ ಕಾರವಾರ ಬೆಂಗಳೂರು
ಕಾರವಾರ ಬೆಂಗಳೂರು, ಕಾರವಾರ ನಾನು ಅಲ್ಲೂ ಎಲ್ಲ ಎಲ್ಲ ರೂಟು ಮಾಡ್ತೀನಿ ಆಲ್ಮೋಸ್ಟ್.
ಎಲ್ಲ ರೂಟು ಮಾಡ್ತೀರಾ? ಓಕೆ, ಇವಾಗ ಈ ಕಂಪ್ನಿ ಹೊಸದಾಗಿ ಡ್ರೈವರ್ ಆಗಿ ಬರ್ಬೇಕಂದ್ರೆ ಯಾವ ರೀತಿಯಲ್ಲಿ ಬರ್ಬೇಕು?
ಒಳ್ಳೆ ಬಸ್ಸಲ್ಲೇ ಲೈಸ್ ಎಕ್ಸ್ಪೀರಿಯನ್ಸ್ ಆಗಿರಬೇಕು, ಅಂಥವ್ರಿಗೆ ಮಾತ್ರ ಇಂಪಾರ್ಟೆಂಟು ಅಲೌಡ್ ಇದೆ.
ಓಕೆ, ಅಲೌಡ್ ಇದೆ. ಓಕೆ
ಇಲ್ಲ ಇವಾಗ ಲೈಸೆನ್ಸ್ ಆಗಿದೆ, ನಂದು ಆಗಿದೆ ಅನ್ನೋ ಬರೋ ಬರೋರಿಗೆ ಎಕ್ಸ್ಪೀರಿಯನ್ಸ್ ಇಲ್ಲ.
ಓಕೆ
ಯಾಕಂದ್ರೆ ಲೈಸೆನ್ಸು ನಮ್ಮದ್ರಲ್ಲಿ ಒಂದು ರಿನ್ಯೂವಲ್ ಆಗ್ಬೇಕಂತ ಇದೆ. ಇವಾಗ ರಿನ್ಯೂವಲ್ ರೇಟು ಜಂಪ್ ಮಾಡಿದ್ದಾರೆ, ಆವಾಗ ಎರಡು ವರ್ಷ ಇತ್ತು. ಇಲ್ಲಾಂದ್ರೆ ಒಂದು ಒಂದು ರಿನ್ಯೂವಲ್ ಆದಂತೂ ಇರಬೇಕು, ಯಾವ್ದಾರ ಕಂಪ್ನಿಲಿ ಎಕ್ಸ್ಪೀರಿಯನ್ಸ್ ಆಗಿರಬೇಕು. ನಮ್ಮ ಮ್ಯಾನೇಜರ್ ಓನರ್ಗಳು ಆ ಕಂಪ್ನಿಗೆ ಫೋನ್ ಮಾಡಿ ಕೇಳ್ತಾರೆ, ಇಲ್ಲ ಅವ್ರು ನೋಡಿರಬೇಕು ಇಂಥ ಕಂಪ್ನಿ ಡ್ಯೂಟಿ ಮಾಡ್ತಿದ್ದ ಆ ಟೈಪ್ ನೋಡಿದ್ರೆ ಅಷ್ಟೇ ಇದೆ.
ಓಕೆ ಓಕೆ
ಇವಾಗ ಹೊಸದಾಗಿ ಒಬ್ಬೊಬ್ರು ಏನಾದ್ರು ಲೈಸೆನ್ಸ್ ಮಾಡ್ತಾ ಹಾಕೊಂಡು ನಾನು ಬರ್ತೀನಿ ಅಂತ ಹೇಳ್ತಾರೆ, ಅವ್ರಿಗೆ ಇಲ್ಲ, ಅಲೌಡ್ ಇಲ್ಲ.
ಓಕೆ ಅಂದರೆ ರಿಮಾರ್ಕ್ ಎಲ್ಲ ಚೆಕ್ ಮಾಡ್ತಾರಾ?
ರಿಮಾರ್ಕ್ ಚೆಕ್ ಮಾಡ್ತಾರೆ ಅಂದ್ರೆ ರಿಮಾರ್ಕ್ ಚೆಕ್ ಮಾಡ್ತಾರೆ. ಈಗ ನಾನು ಈಗ ಬೇರೆ ಕಂಪ್ನಿ ಶ್ರೀಕುಮಾರದಲ್ಲಿ ಇದ್ದೆ ಅಂತ, ಅಲ್ಲಿ ನಾನು ಬಿಟ್ಟು ಬಂದೆ. ಅವಾಗ ನಮ್ದ್ರ ಮ್ಯಾನೇಜರು, ಓನರ್ಗಳು, ಡ್ರೈವರ್ಗಳಿಗೆ ಗೊತ್ತಿರತ್ತೆ ನಾವು ಇಂಟರ್ವ್ಯೂ ಸರ್ವಿಸ್ ಮಾ ಯಾವ ಥರ ಸರ್ವಿಸ್ ಮಾಡಿದ್ದೀವಿ, ಡ್ಯೂಟಿ ಮಾಡಿದ್ದೀವಿ ಅಂತ.
ಯಾವ ಥರ ಸರ್ವಿಸ್ ಇದೆ? ಓಕೆ
ಎಕ್ಸ್ಪೀರಿಯನ್ಸ್ ಮೇಲೆ ಕರ್ಕೊಂತಾರೆ ಅಷ್ಟೇ. ಈಗ ರೂಟ್ಗಳಲ್ಲಿ ಫಿಕ್ಸ್ಡ್ ಡ್ರೈವರ್ ಫಿಕ್ಸ್ಡ್ ಡ್ರೈವರ್ಗಳಿದ್ದಾರೆ.
ಬರೋದು. ಓಕೆ
ಈಗ ನಮ್ಮ ಕಾರವಾರ ಲೈನಲ್ಲಿ ಕಾರವಾರ ಗಾಡಿಗೆ ಫಿಕ್ಸ್ಡ್ ಡ್ರೈವರ್ಗಳಿದ್ದಾವೆ. ಗೋಕರ್ಣ ಅಂದ್ರೆ ಮಾಮೂಲಿ ಕುಂದಾಪುರ ಓಡಾತಲ್ಲ, ಅದಕ್ಕೂ ಇದ್ದಾರೆ. ಮಣಿಪಾಲ ಓಡಾಡುತ್ತೆ, Kundapura ಇನ್ನು ಸದ್ಯ ಬಿಡ್ತಾರೆ, ಅದಕ್ಕೂ ಫಿಕ್ಸ್ಡ್ ಡ್ರೈವರ್.
okay
ಎಲ್ಲ ರೂಟಲ್ಲಿ ಫಿಕ್ಸ್ ಡ್ರೈವರ್ಗಳೇ.
ಓಕೆ
ಯಾಕಂದ್ರೆ ಡೇ ಡೈಲಿ ಒಬ್ಬರು ರೂಟ್ಗಳು ಚೇಂಜ್ ಮಾಡಲ್ಲ. ಯಾಕಂದ್ರೆ ಪ್ಯಾಸೆಂಜರ್ಗಳಿಗೆ ಆಲ್ಮೋಸ್ಟ್ ಈ ರೂಟಲ್ಲಿ ಇಂಥ ಡ್ರೈವರ್ ಇರ್ತಾರೆ, ಕನ್ಫರ್ಮೇಷನ್ ಇರತ್ತೆ.
ಓಕೆ okay timing pickup ಎಲ್ಲ ನೆನಪಿರತ್ತೆ.
ಅವ್ರಿಗೆ ಒಡನಾಟಗಳು ಜಾಸ್ತಿ ಆಗಿರತ್ತೆ, ಅವ್ರ ನೆನಪಿರತ್ತೆ, ಟೋಟಲ್ ಟೈಮಿಂಗ್ ಪಿಕಪ್ ನೆನಪಿರತ್ತೆ, ಎಲ್ಲದೂ ಇರತ್ತೆ. ಹಾಗಾಗಿ
ಹಾಗಾಗಿ ಓಕೆ. ಇವಾಗ ಜಾಸ್ತಿ ಬಸ್ ಇರೋದು ಯಾವ ಲೈನಲ್ಲಿ? ವರದ ಲೈನ್ಸಲ್ಲಿ?
ಕಾರವಾರ ಕಾರವಾರ
ಕಾರವಾರ ಲೈನ್ ಅಂದರೆ ಹೋಮ್ ಟೌನಲ್ಲಿ
ಹೋಮ್ ಟೌನ್ ಹಾಗೆ ಹೈಯೆಸ್ಟ್ ಇರೋದು ಹೋಮ್ ಟೌನಲ್ಲಿ.
ಹೈಯೆಸ್ಟಲ್ಲೇ. ಓಕೆ, ನಿಮ್ಮದು ಸಹ ಕಾರವಾರನೇನಾ?
ಅಲ್ಲ, ನಮ್ದು ಸಿರ್ಸಿ ಅಂತ.
ಮಂತ್ ಪೂರ್ತಿ ಡ್ಯೂಟಿ ಮಾಡ್ತಾನೆ ಇರೋದಾ?
ಇಲ್ಲ, ಹಾಗೇನಿಲ್ಲ. ಏನೊಂದು ಎರಡು ಟ್ರಿಪ್ ಮೂರು ಟ್ರಿಪ್ ಮಾಡೋದು, ಒಂದು ಟ್ರಿಪ್ ಊರಿಗೆ ಹೋಗೋದು. ಡ್ರೈವರ್ಗಳಿಗೆ ಎಲ್ಲ ನಮ್ಮ ಡ್ರೈವರ್ಗಳಿಗೆ ಅಡ್ಜಸ್ಟ್ಮೆಂಟ್ ಹಾಕಂತ ಡ್ಯೂಟಿ ಮಾಡೋದು. ಅವ್ರಿಗೆ ರಜೆ ಬೇಕಂದ್ರೆ ಇವ್ರಿಗೆ ರಜೆ ಕೊಡೋದು, ಇವ್ರಿಗೆ ಅಂದ್ರೆ ಎಲ್ಲ ಡ್ರೈವರ್ಗಳು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಡ್ಯೂಟಿ ಮಾಡೋದು ಅಷ್ಟೇ.
ಓಕೆ, ಒಬ್ರಿಗೊಬ್ರು ಟಚಲ್ಲಿ ಇದ್ದೀರಾ?
ಟಚ್ಚಲ್ಲಿ ಇರ್ತೀವಿ.
ಓಕೆ
ಯಾಕಂದ್ರೆ ಅವ್ರಿಗೆ ಎಲ್ಲ ಡ್ರೈವರ್ಗಳಿಗೂ ಪ್ರಾಬ್ಲಮ್ ಇರತ್ತೆ, ಮಾಡಲೇಬೇಕಾಗತ್ತೆ.
ಓಕೆ.
ನಮಗೂ ಪ್ರಾಬ್ಲಮ್ ಇರುತ್ತೆ, ಅವ್ರಿಗೂ ಪ್ರಾಬ್ಲಮ್ ಇರುತ್ತೆ. ಅವಾಗ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಡ್ಯೂಟಿ ಮಾಡೋದು.
ಇವಾಗ ಹೊಸದಾಗಿ ವರದ ಲೈನ್ಸಿಗೆ ಬರೋರಿಗೆ ಏನಂತೀರಾ? ಇವಾಗ ಹೊಸದಾಗಿ ಪ್ಯಾಸೆಂಜರ್ ಬರ್ತಾರಲ್ಲ ಅವ್ರಿಗೆ, ಅಂದ್ರೆ ಬೇರೆ ಗಾಡಿಗೆ ಹೋಗ್ತಾ ಇರ್ತಾರಲ್ಲ.
ಪ್ಯಾಸೆಂಜರ್ ಬರ್ತಾರಂತ ಹಾಂ, ಕಂಫರ್ಟೇಬಲ್ ಇದೆ, ವಿತ್ ವಾಶ್ರೂಮ್ ಇದೆ, ಆನ್ ಟೈಮ್ ಇದೆ ಗಾಡಿಗಳು, ಸ್ಪೆಷಾಲಿಟಿಗಳು ಜಾಸ್ತಿ ಇದೆ.
ಹಾ ಹಾ ಇವಾಗ ಒಳಗಡೆ ಎಲ್ಲ ಏನೇನಿದೆ ಅಂತ ತೋರಿಸ್ಬೋದಾ ಕುಶನ್ ಅಲ್ಲಿ?
ಹಾಂ, ಹೌದು ನೋಡಿ.
ನೀವು ಒಳಗಡೆ ತೋರಿಸಿ. ಫ್ರೆಂಡ್ಸ್, ಇವಾಗ ನಮ್ಮ ಜೊತೆ ದಿಲೀಪ್ ಸರ್ ಇದ್ರು. Welcome sir. Sir, ಇದು ಇದರಲ್ಲಿ ಏನೆಲ್ಲ ಸ್ಪೆಷಾಲಿಟಿ ಇದೆ?
ಎ ಸಿ ಸ್ಲೀಪರ್, ಬ್ಲ್ಯಾಂಕೆಟ್ಸ್ ಕೊಡ್ತಾರೆ, ಮತ್ತು pillow, white and white bedsheet.
Okay okay
ಹಾಗೆ ಇಲ್ಲಿ ಬಂದರೆ ಇಲ್ಲಿ ವಾಟರ್ ಬಾಟಲ್, ಎಲ್ಲ ಪ್ಯಾಸೆಂಜರ್ಸ್ ಸ್ನ್ಯಾಕ್ಸ್.
ಓಕೆ
ಇದರಲ್ಲಿ ಎಲ್ಲ ಬಸ್ಸಲ್ಲೂ ಅವೈಲೇಬಲ್ ಇರುತ್ತೆ.
ಓಕೆ ಅದು ಸ್ನ್ಯಾಕ್ಸ್ ಐಟಮ್ ಅಲ್ಲಿ ಏನೆಲ್ಲ ಇದೆ ಅಂತ ಹೇಳ್ಬೋದಾ?
ಇದರಲ್ಲಿ ಸರ್ ಓಪನ್ ಮಾಡಿ ತೋರಿಸ್ತೀನಿ. ಅಷ್ಟೆಲ್ಲ ಇರುತ್ತೆ ಸರ್.
ಈ ನಾಲ್ಕು ಐಟಮ್ ಕೊಡ್ತಾರೆ ಬಸ್ಸಲ್ಲಿ.
ಇದು ಎಷ್ಟು ಕೊಡ್ತಾರೆ ಎಲ್ಲ ಪ್ಯಾಸೆಂಜರ್ಗೂ ಕೊಡ್ತಾರೆ.
ಓಕೆ, ಈ ಬ್ಲ್ಯಾಕ್ ಬಸ್ಸಲ್ಲಿ ಸ್ವಲ್ಪ ಇಂಟೀರಿಯರ್ ಸ್ವಲ್ಪ ಚೇಂಜ್ ಇದೆ ಅಲ್ವಾ?
ಇದರಲ್ಲಿ ಸ್ವಲ್ಪ ಹೈಜಿನಿಕ್ ಆಗಿದೆ.
ಓಕೆ, ಹೈಜಿನಿಕ್ ಆಗಿದೆ. ಅಂದ್ರೆ ಎಲ್ಲ ಗೋಲ್ಡನ್ ಕಲರ್ ಜಾಸ್ತಿ ಯೂಸ್ ಮಾಡಿದ್ದಾರೆ.
ಇದು ಗೋಲ್ಡನ್ ಕಲರ್ ಯೂಸ್ ಮಾಡಿದೆ.
ಓಕೆ
ಇವೆಲ್ಲ ಟ್ರಿಪ್ ಟ್ರಿಪ್ಪಿಗೆ ವಾಶ್ ಆಗುತ್ತೆ.
ಓಕೆ
ಇದು ವೈಟು ಮತ್ತು ಪಿಲ್ಲೋ ಕವರ್ ಇವೆಲ್ಲ ವಾಶ್ ಆಗುತ್ತೆ.
ಓಕೆ ಓಕೆ
ಕರ್ಟನ್ ಎಲ್ಲ ವಾರಕ್ಕೊಮ್ಮೆ. ಈ ವೈಟು ಎಲ್ಲ ಟ್ರಿಪ್ಪಿಗೂ ಚೇಂಜ್ ಮಾಡ್ತಾರೆ, ಟ್ರಿಪ್ ಟ್ರಿಪ್ಪಿಗೂ ಚೇಂಜ್ ಆಗುತ್ತೆ.
ಪ್ರತಿ ಟ್ರಿಪ್ಗೂ ವಾಶ್ ಆಗೋದೆ.
ಹಾಂ, ಟ್ರಿಪ್ ಟ್ರಿಪ್ಪು ವಾಶ್ ಆಗುತ್ತೆ ಇದು.
ಓಕೆ, ಅಂದ್ರೆ ಎಲ್ಲಿ ಮಾಡ್ತಾರೆ? ಬೆಂಗಳೂರಲ್ಲಿ ಮಾಡ್ತಾರಾ, ಕಾರವಾರದಲ್ಲಿ ಮಾಡ್ತಾರಾ?
ಬೆಂಗಳೂರಲ್ಲಿ ಮಾಡ್ತಾರೆ, ಕಾರವಾರ ಗಾಡಿ ಕಾರವಾರಲ್ಲಿ ಮಾಡ್ತಾರೆ.
ಓಕೆ, ಇದಕ್ಕೆ ಎಲ್ಲಿ ಮಾಡ್ತಾರೆ? ಅಂದ್ರೆ ಫಿಕ್ಸ್ ಲೈನ್ ಇಲ್ಲ ಅಲ್ವಾ?
ಇದಕ್ಕೆ ಇದಕ್ಕೆ ಸದ್ಯದಲ್ಲಿ ಬೆಂಗಳೂರಲ್ಲೇ ಮಾಡ್ತಿದ್ದಾರೆ.
ಬೆಂಗಳೂರಲ್ಲಿ. ಓಕೆ, ಅಂದ್ರೆ ಇದು ಮ್ಯಾಟ್ ಕೆಳಗಡೆ ಎಲ್ಲ ಕಂಪಲ್ಸರಿ ಹಾಕೋದೇ ಅಲ್ವಾ?
ಕಂಪಲ್ಸರಿ ಎಲ್ಲ ಗಾಡಿಗೆ ಇರೋದೇ ಇದೆ ಮೇಡಮ್.
ಓಕೆ,
ಇದರಲ್ಲಿ ತರ್ಟಿ ಫೋರ್ ಬರುತ್ತೆ sir, Thirty four.
thirty four. Okay, thirteen point five ಅಲ್ವಾ ಇದು?
ಇದು ತರ್ಟೀನ್ ಪಾಯಿಂಟ್ ಫೈವ್,
ಓಕೆ, ಆದರೂ ಸಹ ತರ್ಟಿ ಫೋರ್ ಬರುತ್ತೆ.
thirty four ಬರುತ್ತೆ.
ಬೇರೆದಕ್ಕೆಲ್ಲ ತರ್ಟಿ ಸಿಕ್ಸ್ ಬರುತ್ತಲ್ವಾ?
ಇದಕ್ಕೆಲ್ಲ ತರ್ಟಿ ಸಿಕ್ಸ್ ಬರುತ್ತೆ.
ಓಕೆ, ಇದಕ್ಕೆ ವಾಶ್ರೂಮ್ ಇದೆ ಇದಕ್ಕೆ, ತೋರಿಸ್ಬೋದಾ?
ವಾಶ್ರೂಮ್ ಇರೋದ್ರಿಂದ ತರ್ಟಿ ಫೋರ್ ಬರುತ್ತೆ. ವಾಶ್ರೂಮ್ ಇದೆ, ವಾಶ್ರೂಮ್ ಫ್ರಂಟಲ್ಲಿ ಇದೆ.
ಫ್ರಂಟಲ್ಲಿ ಸೆಕೆಂಡ್ ಡೋರ್ ವಾಶ್ರೂಮು. ಇದೇ ವಾಶ್ರೂಮ್,
ಓಕೆ, ಇದೇ ವಾಶ್ರೂಮಾ?
ಇದೇ ವಾಶ್ರೂಮ್. ಕ್ಯಾಬಿನಿಗೆ ಬರಬೇಕು, ಕ್ಯಾಬಿನಿಗೆ ಬರಬೇಕು ವಾಶ್ರೂಮ್.
ಓಕೆ, ಕ್ಯಾಬಿನಿಗೆ ಬರಬೇಕು. ಓಕೆ, ಇದು ಸಹ ಇದು ಬಯೋ ಅಲ್ವಾ?
ಇದು ಬಯೋ ವಾಶ್ರೂಮ್. ಇದು
ಓಕೆ, ಅಂದರೆ ಇವಾಗ ನೀವು ಏನಾದರೂ ಕ್ಲೀನ್ ಮಾಡಬೇಕು ಆ ಥರ ಏನಿಲ್ಲ ನಿಮಗೆ?
ಕ್ಲೀನ್ ಮಾಡಬೇಕಂದ್ರೆ ಇಲ್ಲ, ಅದು ಬಟನ್ ಪ್ರೆಸ್ ಇದೆ. ಈ ಬಟನ್ ಪ್ರೆಸ್ ಮಾತ್ರ ಆಯ್ತು. ಇದು ವಾಶ್ರೂಮ್ ಹೋದ್ಮೇಲೆ ಈ ಬಟನ್ ಪ್ರೆಸ್ ಮಾಡಿದ್ರೆ ಇದು ಆಟೋಮೆಟಿಕ್ ಹೋಗ್ಬಿಡುತ್ತೆ.
ಓಕೆ ಓಕೆ, ಕಂಪಲ್ಸರಿ ಪ್ರೆಸ್ ಮಾಡಲೇಬೇಕಂತ.
ಪ್ರೆಸ್ ಮಾಡಬಾರ್ದು. ಹಾಂ, ಇದರಲ್ಲಿ ಬೋರ್ಡ್ ಹಾಕಿದ್ದೀವಿ.
ಓಕೆ, ಮಾಡ್ತಾರಾ?
ಓನ್ಲಿ ಮಾಡ್ತಾರೆ, ಓನ್ಲಿ ಯೂರಿನ್ ಮಾತ್ರ ಇರೋದು ಇದರಲ್ಲಿ.
ಓಕೆ, ಅಂದರೆ ಇದೆಲ್ಲ ಎಲ್ಲಿ ರೆಡಿ ಮಾಡ್ತಾರಾ?
ಇವೆಲ್ಲ ಅಲ್ಲೇ ದಾಮೋದರ ಕೋಚೆಲ್ಲ ರೆಡಿಯಾಗಿ ಬರುತ್ತೆ.
ದಾಮೋದರ್ ಕೋಚಲ್ಲಿ.
ಹಾಂ, ಇದು ನಮ್ಮಲ್ಲಿ ಎಲ್ಲ ಬಸ್ಸಿಗೂ ಇದೆ,
ಓಕೆ, ನಿಮ್ಮಲ್ಲಿ ಎಲ್ಲ ಸಹ ವಾಶ್ರೂಮ್ ಗಾಡಿನೇನಾ?
ಎಲ್ಲ ಬಸ್ಸಿಗೂ ವಾಶ್ರೂಮ್ ಇದೆ. ವಾಶ್ರೂಮ್ ಇಲ್ಲದೆ ಇರೋದು ಯಾವುದೂ ಇಲ್ಲ ನಮಗೆ.
ಇವಾಗ ನಾನ್ ಎ ಸಿ ಗಾಡಿನೂ ವಾಶ್ರೂಮ್ ಗಾಡಿನೇ?
ನಾನ್ ಎ ಸಿ ವಾಶ್ರೂಮ್ ಇದೆ.
ಓಕೆ, ಆ ಥರ ಸ್ಪೆಷಾಲಿಟಿ ಇದೆ.
ಹ್ಞೂ, ಎಲ್ಲದರಲ್ಲೂ ವಾಶ್ರೂಮ್ ಇದೆ.
ಓಕೆ, ನೀವು ವರದ ಲೈನ್ಸಿಗೆ ಬಂದು ಎಷ್ಟು ಮಂತ್ ಆಯಿತು?
ನಾವು ಬಂದು ತ್ರೀ ಮಂತ್ಸ್ ಆಯ್ತು ಸರ್, ಅಷ್ಟೇ ಸದ್ಯ ಬಂದಿದ್ದು.
ತ್ರೀ ಮಂತ್ಸ್ ಅಷ್ಟೇ. ಓಕೆ, ಅಂದರೆ ಇದೇ ಗಾಡಿಗೆ ಬಂದಿರೋದಾ?
ಸ್ವಲ್ಪ ಭಟ್ಕಳ ಲೈನ್ ಮಾಡ್ತಿದ್ದೆ, ಈಗ ಇದು ಬಂದಾಗಿಂದ ಇದಕ್ಕಿದ್ದೀನಿ ಬ್ಲ್ಯಾಕ್ ಕಡೆ.
ಓಕೆ, ಇದಕ್ಕಿಂತ ಮೊದಲು ಬೇರೆ ಗಾಡಿ ಮೇಲಿದ್ರಿ.
ಇದಕ್ಕೆ ಭಟ್ಕಳ ಮಾಡ್ತಿದ್ದೆ, ಭಟ್ಕಳ ರೂಟ್
ಓಕೆ, ಆದರೆ ಈ ಗಾಡಿ ಬಂದಮೇಲೆ ಇದಕ್ಕೆ ಇದ್ದೀರಾ ಫಿಕ್ಸ್.
ಇದಕ್ಕೆ ಸದ್ಯಕ್ಕೆ.
ಓಕೆ, ಏನು ಅನಿಸ್ತಾ ಇದೆ ನಿಮಗೆ?
ಅಂದರೆ ಕಂಡಕ್ಟರ್ಗೆಲ್ಲ ಇಂಪಾರ್ಟೆನ್ಸ್ ಕೊಡ್ತಾರೆ, ಒಳ್ಳೆ ರೆಸ್ಪೆಕ್ಟ್ ಇದೆ.
ಓಕೆ
ಡ್ರೈವರ್ಗೆ ಎಷ್ಟು ಕೊಡ್ತಾರೆ ಅಷ್ಟೇ ರೆಸ್ಪೆಕ್ಟ್ ಕೊಡ್ತಾರೆ.
ಓಕೆ, ನಿಮಗೆ ರೆಸ್ಟ್ ಎಲ್ಲಿ ಎಲ್ಲಿ ಮಾಡ್ತೀರಾ?
ರೆಸ್ಟ್ ಅಂದರೆ ಪಿಕಪ್ ಆದಮೇಲೆ ಮಲ್ಗೋದೆ ನಮಗೆ, ಇನ್ನೇನು ಕೆಲಸ ಇಲ್ಲ.
ಓಕೆ, ಇನ್ನೇನು ಕೆಲಸ ಇಲ್ಲ.
ಇನ್ನೇನು ಬೆಳಿಗ್ಗೆ ಡ್ರಾಪಿಂಗ್ ಟೈಮಲ್ಲಿ ಏಳಿಸ್ತಾರೆ.
ಚಾರ್ಜಿಂಗ್ ಪಾಯಿಂಟ್ ಇದೆ ಅಲ್ವಾ?
ಹಾಂ, charging point, U S B port ಎಲ್ಲದಕ್ಕೂ ಇದೆ, ಪ್ರತಿಯೊಂದು ಪಾಯಿಂಟ್ ಇದೆ.
ಓಕೆ, ಇದು ಎ ಸಿ ವೆಂಟ್ಸಾ?
ಎ ಸಿ ಇದೆ, ಎ ಸಿ ಮತ್ತು ರೀಡಿಂಗ್ ಲೈಟ್ಸ್ ಇದೆ, ರೀಡಿಂಗ್ ಲೈಟ್ಸ್ ಸಹ ಇದೆ.
ಓಕೆ ಓಕೆ, ರೀಡಿಂಗ್ ಲೈಟ್ಸ ಇದೆ. ಅಂದರೆ ಎಕ್ಸಾಮ್ಗೆಲ್ಲ ಹೋಗೋರು ಇರ್ತಾರಲ್ವಾ?
ಹಾಂ, ಎಕ್ಸಾಮಿಗೆಲ್ಲ ಹೋಗ್ಬೋದು, ಅಲ್ಲ ಆನ್ ಮಾಡ್ಕೋಬೋದು, ಅವರೇ ಆಫ್ ಮಾಡ್ಕೋಬೋದು.
ಓಕೆ ಓಕೆ, ಬೇಕಾದರೆ ಯೂಸ್ ಮಾಡ್ಕೋಬೋದು.
ಹಾಂ, ಯೂಸ್ ಮಾಡ್ಕೋಬೋದು.
ಓಕೆ, ಇವಾಗ ಗಾಡಿ ಸ್ಟಾರ್ಟ್ ಆದಮೇಲೆ ಎ ಸಿ ಆನ್ ಮಾಡ್ತೀರಾ?
ಪಿಕಪ್ ಟೈಮಲ್ಲಿ ಸ್ಟಾರ್ಟಿಂಗ್ ಎ ಸಿ ಇದು ಎ ಸಿ ಆನ್ ಮಾಡಿಬಿಡ್ತೀವಿ.
ಓಕೆ, ಇದಕ್ಕೆ ಫಿಕ್ಸ್ಡ್ ಗ್ಲಾಸ್ ಅಂತ ಇಲ್ಲ ಅಲ್ವಾ?
ಇಲ್ಲ, ಇದು ಕ್ಲೋಸ್ ವಿಂಡೋ, ಅಂದರೆ ಓಪನ್ ವಿಂಡೋ ಆಗುತ್ತೆ ಇದು. Non A C with A C ಇದು.
ಓಕೆ, ಅಂದರೆ non A C with A C.
ಈ ಸದ್ಯಕ್ಕೆ ಎ ಸಿ ಓಡ್ತಿದೆ, ವಿಂಡೋ ಓಪನ್ ಆಗಲ್ಲ, ಅದು
ಓಕೆ, ಅಂದರೆ ಫಿಕ್ಸ್ ಮಾಡಿಟ್ಟಿದ್ದೀರಾ?
ಫಿಕ್ಸ್ ಮಾಡೋದು.
ಅಂದರೆ ಲಾಸ್ಟ್ವರೆಗೂ ತೋರಿಸ್ಬೋದಾ ಎಮರ್ಜೆನ್ಸಿ ಎಕ್ಸಿಟ್ ಎಲ್ಲ ಯಾವ ಥರ ಇದೆ ಅಂತ?
ಇದು ಎಮರ್ಜೆನ್ಸಿ ಬರುತ್ತೆ ಸರ್, ಇದೇ ಎಮರ್ಜೆನ್ಸಿ ಬರುತ್ತೆ.
ಇದೇ ಎಮರ್ಜೆನ್ಸಿ ಎಕ್ಸಿಟಾ?
ಹ್ಞೂ, ಇದೇ ಎಮರ್ಜೆನ್ಸಿ ಆಗಿದೆ.
ಇಲ್ಲಿ ಫೈರ್ ಎಕ್ಸ್ಟಿಂಗ್ವಿಷರ್ ಬರುತ್ತೆ.
ಇದು ಫೈರ್ ಎಕ್ಸ್ಟಿಂಗ್ವಿಷರ್.
ಓಕೆ, ಇವಾಗ ಬೇರೆ ಬಸ್ಸಲ್ಲೆಲ್ಲ ಹೇಳ್ತಾರಲ್ಲ ಕಸ್ಟಮರು, ಇವಾಗ ಲಾಸ್ಟಲ್ಲಿ ಸ್ವಲ್ಪ ರೋಲ್ ಆಗುತ್ತೆ ಅಂತ, ಅದು ನಿಮ್ಮ ಬಸ್ಸಲ್ಲೂ ಸಹ ಆಗತ್ತಾ?
ಇದರಲ್ಲಿ ಹಾಗಾಗಲ್ಲ ಸರ್, ಇದು ಸ್ವಲ್ಪ ಲಾಸ್ಟಲ್ಲಿ ಅಷ್ಟೇನು ರೋಲ್ ಆಗಲ್ಲ, ಕಂಫರ್ಟೇಬಲ್ ಇದೆಲ್ಲ.
ಇವತ್ತು ಫುಲ್ ಆಗಿದೆ ಬಸ್ಸು?
ಐವತ್ತು ಫುಲ್ ಇದೆ ಇದು, ರೆಗ್ಯುಲರ್ ಫುಲ್ ಓಡುತ್ತೆ ಇದು, ರೆಗ್ಯುಲರ್ ಫುಲ್ ಓಡುತ್ತೆ.
ಓಕೆ, ರೆಗ್ಯುಲರ್ ಫುಲ್ ಇರುತ್ತೆ.
ಕಾರಣ ಎಲ್ಲ ಲೈನು ಸ್ಟ್ಯಾಂಡರ್ಡ್ ಓಡ್ತಿದೆ.
ಓಕೆ, ಆ ಥರ ಡಿಮ್ಯಾಂಡ್ ಇದೆ ಇದಕ್ಕೆ.
ಹಾಂ, ಡಿಮ್ಯಾಂಡ್ ಇದೆ, ಲೇಡೀಸ್ ಫ್ಯಾನ್ಸ್ ಫಾಲೋಯಿಂಗ್ಸ್ ಎಲ್ಲ ಜಾಸ್ತಿ.
ಓಕೆ, ಇವಾಗ ನಿಮ್ಮ ಬಸ್ಸಲ್ಲಿ ಲೇಡೀಸ್ ಪಕ್ಕ ಯಾರು ಜೆಂಟ್ಸ್ ಬುಕ್ ಮಾಡಬಾರ್ದು ಆ ಥರ ಏನಿಲ್ಲ?
ಇಲ್ಲ ಇಲ್ಲ, ಆ ಥರ ಇದೆ. ಲೇಡೀಸ್ ಅಂದರೆ ಲೇಡೀಸ್ ಪಕ್ಕ ಲೇಡೀಸೇ ಬರ್ತಾರೆ.
ಆ ಥರನೂ ಇದೆ.
ಹಾಂ, ಜೆಂಟ್ಸ್ ಪಕ್ಕ ಜೆಂಟ್ಸೇ ಬರ್ತಾರೆ.
ಓಕೆ ಓಕೆ, ಆ ಥರನೂ ಮಾಡಿಸಿದ್ದಾರೆ.
ಹ್ಞೂ,
ಸೀನಿಯರ್ ಸಿಟಿಜನ್ಸ್ ಎಲ್ಲ ಬಂದರೆ ಮೇಲೆ ಹತ್ಕೋಗ್ಬೋದಾ?
ಮೇಲೆ ಹತ್ಬೋದು ಸರ್, ಹಾಗೇನಿಲ್ಲ. ಇದು ಪಿಕಪ್ ಆದಮೇಲೆ ಅವರು ಮೇಲೆ ಹತ್ತಿದ ಮೇಲೆ ನಾವು ಗಾಡಿ ಮೂವ್ ಮಾಡ್ತೀವಿ.
ಓಕೆ ಓಕೆ ಓಕೆ, ಗಾಡಿಯಲ್ಲಿ ವಾಶ್ರೂಮ್ ಇದೆ ಅಲ್ವಾ?
ಏಜ್ ಆ ಥರ ಎಲ್ಲ ಬಂದುಬಿಟ್ಟು. ಹಾಂ, ಅದಕ್ಕೋಸ್ಕರ ಲೇಡೀಸು ಮತ್ತು ಏಜ್ ಪರ್ಸನ್ ಎಲ್ಲ ಇದರಲ್ಲೇ ಲೈಕ್ ಮಾಡ್ತಾರೆ.
Okay, thank you thank you so much.